ಆಮೇಲೆ ಬೇಕಾದ್ರೆ ಅಲ್ಲಿ ಇನ್ನೊಂದು ಪಾಯಿಂಟ್ ಬರ್ಕೊಳ್ಳಿ, ಪಬ್ಲಿಕ್ ಅಂಡ್ ಪ್ರೈವೇಟ್ ಎರಡು ಇನ್ಕ್ಲೂಡ್ ಆಗುತ್ತೆ. ಅಂದ್ರೆ government and private transaction both included ಅಂತ ಇರ್ಲಿ. ಈಗ ಒಂದು ಪ್ಲಾಟ್ ಇರುತ್ತೆ, ಅದು ಒಬ್ರು ಯಾರೋ ಹೆಸರಲ್ಲಿ ಇರುತ್ತೆ, ಅದನ್ನ ನಾವು ತಗೋತೀವಿ, ಅವ್ರ ಹೆಸರಿಂದ ನಮಗ್ ಬರ್ತದೆ. ಆದ್ರೆ ನಮ್ಮ ಹತ್ರ ಇರೋ ದುಡ್ಡಿಗೆ ಅವ್ರ ಮಾಲೀಕರು, ಅವರ ಪ್ಲಾಟಿಗೆ ನಾವು ಮಾಲೀಕರಾಗ್ತೀವಿ. That is the economic transaction. ಅಲ್ಲಿ ಸೇಮ್ ನಿಮ್ ಬಜೆಟ್ ಅಲ್ಲಿ ಒಂದು ರೆವೆನ್ಯೂ ಒಂದು ಎಕ್ಸ್ಪೆಂಡಿಚರ್ ಯಾವ ತರ ಇತ್ತಲ್ಲ, ಇಲ್ಲಿ ಸೇಮ್ ಇರುತ್ತೆ. ಆದ್ರೆ ರೆವೆನ್ಯೂ ಎಕ್ಸ್ಪೆಂಡಿಚರ್ ಬದಲಾಗಿ ಪದ ಏನ್ ಬಳಕೆ ಮಾಡಿರ್ತಾರೆ ಅಂದ್ರೆ ಕ್ರೆಡಿಟ್ ಸೈಡ್, ಡೆಬಿಟ್ ಸೈಡ್. ನಿಮ್ ಬಟ್ ನಮಗೆ ಡೇಟಾ ಸಿಗ್ತಿರೋದು ಒಂದು ಎಪ್ಪತ್ತೆಂಬತ್ ನೈಂಟಿ ಟೂ ನೈಂಟಿ ತ್ರೀ ಮಾತ್ರ ಸಿಗ್ತಿದೆ. ಇನ್ನೊಂದು ಸೆವೆನ್ ಏಟ್ ಕ್ಯಾಲ್ಕುಲೇಷನ್ಸ್ ಯಾಕೋ ತಪ್ಪಾಗಿ ಕಾಣ್ತಾ ಇದೆ, ಎಕ್ಸಾಕ್ಟ್ ಕ್ಯಾಲ್ಕುಲೇಷನ್ ಅಲ್ಲ ಅಂತ ಅನ್ಸೋದು. ಅಂತ ಅಂಶಗಳನ್ನ ಏನ್ ಮಾಡ್ತಾರೆ, ಇನ್ನೊಂದು ಅಕೌಂಟ್ ಅಲ್ಲಿ ಇಡ್ತಾರೆ. ಅದನ್ನ ಎರರ್ ಅಂಡ್ ಒಮಿಷನ್ಸ್. ಯಾಕಂದ್ರೆ ನೂರು ನೂರ ನಲವತ್ತು ಕೋಟಿ ಜನ T C S company shares ಅಲ್ಲಿ ಇನ್ವೆಸ್ಟ್ ಮಾಡಿದ್ರಿ, ಕಂಪ್ನಿ ಒಂದು ಟೈಮ್ ಪೀರಿಯಡ್ ಆದ್ಮೇಲೆ ಅದು ಲಾಭ ಆಗಿದ್ರೆ ಅದನ್ನೆಲ್ಲ ಹಂಚ್ಕೊಳ್ಳುತ್ತೆ ನಿಮ್ ಜೊತೆಗೆ, ಪ್ರತಿಯೊಂದು ಶೇರ್ಗೂ ಇಷ್ಟಿಷ್ಟು ಡಿವಿಡೆಂಡ್ ಅಂತ ಕೊಡುತ್ತೆ ನಿಮ್ಗೆ. So balance of payment of a country, okay, ಇದನ್ನ ನಾವು ಪಾವತಿ ಶುಲ್ಕ, ಸಂದಾಯ ಶುಲ್ಕ ಅಂತ ಕರಿತೀವಿ. Okay, so balance of payment of a country can be defined as systematic statement. ನೀವು ಬಜೆಟ್ ಅನ್ನ ಏನಂತ ಕರಿತಿದ್ವಿ? Annual financial statement. ಇದು ಕೂಡ ಸಿಸ್ಟಮೆಟಿಕ್ ಸ್ಟೇಟ್ಮೆಂಟ್. ಏನಿರುತ್ತೆ? ಆಲ್ ಎಕನಾಮಿಕ್ ಟ್ರಾನ್ಸಾಕ್ಷನ್ಸ್, ಓಕೆ, ಎಲ್ಲಾ ವ್ಯವಹಾರಗಳು, ಆರ್ಥಿಕ ವ್ಯವಹಾರಗಳು of a country within the rest of the world. ನಮ್ಮ ದೇಶ ಎಲ್ಲಾ ದೇಶಗಳ ಜೊತೆ, ಇತರೆ ದೇಶಗಳ ಜೊತೆ ಏನ್ ವ್ಯವಹಾರ ಮಾಡಿದೆ ಅದರ ಡೇಟಾ ಎಲ್ಲಿರುತ್ತೆ ಅಂತಂದ್ರೆ ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಅಲ್ಲಿ ಇರುತ್ತೆ. ಆಫ್ ಒನ್ ಇಯರ್, ಒಂದು ವರ್ಷದ ಅವಧಿ. ಓಕೆ, ಸೊ ಒಂದು ವರ್ಷದ ಅವಧಿಯಲ್ಲಿ ಜಗತ್ತಿನ ಇತರ ದೇಶಗಳೊಡನೆ ಮಾಡಿರಂತಹ ಆರ್ಥಿಕ ವ್ಯವಹಾರಗಳ ಕ್ರಮಬದ್ಧ ದಾಖಲೆ ಪಟ್ಟಿಯೇ ಪಾವತಿ ಶುಲ್ಕ ಅಂತ ಕರಿತೀವಿ. Okay, so it indicates whether the country is surplus or deficit. Okay, ಇಲ್ಲಿ ನಿಮಗೆ ಕೊರತೆ ಇದೆಯಾ ಅಥವಾ ಸರ್ಪ್ಲಸ್ ಇದೆಯಾ ಅನ್ನೋದನ್ನ ಸೂಚನೆ ನೀಡುತ್ತೆ. ಓಕೆ, ಇದು ಗೊತ್ತಿರ್ಲಿ, ಡೆಫಿನಿಷನ್ ಗೊತ್ತಿರ್ಲಿ, ಇದನ್ನ ಡೆಫಿನಿಷನ್ ಒಂದ್ಸಲ ಕೇಳಿದ್ರು. Okay, all economic transaction of a country within the rest of the world during a specific time period. Okay, same budget ತರನೇ. Okay, but budget is within India ಇರುತ್ತೆ ಜಾಸ್ತಿ, ಇಲ್ಲಿ ಔಟ್ಸೈಡ್ ಇಂಡಿಯಾ ಏನೇನ್ ಟ್ರಾನ್ಸಾಕ್ಷನ್ ಇದೆ. ಓಕೆ, ಆಮೇಲೆ ಬೇಕಾದ್ರೆ ಅಲ್ಲಿ ಇನ್ನೊಂದು ಪಾಯಿಂಟ್ ಬರ್ಕೊಳ್ಳಿ, ಪಬ್ಲಿಕ್ ಅಂಡ್ ಪ್ರೈವೇಟ್ ಎರಡು ಇನ್ಕ್ಲೂಡ್ ಆಗುತ್ತೆ. ಅಂದ್ರೆ government and private transaction both included ಅಂತ ಇರ್ಲಿ. ಸರ್ ಈಗ ನಾನು ಮೊಬೈಲ್ ತರಿಸ್ತೀನಿ ಫಾರಿನ್ ಇಂದ, ಎಸ್, ಅದು ಬಿ ಒ ಪಿ ಅಲ್ಲಿ ಆಡ್ ಆಗುತ್ತಾ? ಹಂಡ್ರೆಡ್ ಪರ್ಸೆಂಟ್ ಆಡ್ ಆಗುತ್ತೆ. ಓಕೆ, ಈಗ ಗೌರ್ಮೆಂಟ್ ಸಾಲ ತಗೊಂಡಿರುತ್ತೆ, ಎಸ್, ಅದು ಕೂಡ ಆಡ್ ಆಗಿರುತ್ತೆ. ಸಿ, ಮೊದಲು ಟ್ರಾನ್ಸಾಕ್ಷನ್ ಅಂದ್ರೆ ಏನ್ ನೋಡೋಣ. ಇಲ್ಲಿ ನಾವು ಎಕನಾಮಿಕ್ ಟ್ರಾನ್ಸಾಕ್ಷನ್ ಅಂತ ಹೇಳಿದೀವಿ. ಟ್ರಾನ್ಸಾಕ್ಷನ್ ಅಂದ್ರೆ ಏನ್ ನೋಡೋಣ, ಇದೇನ್ ಬರ್ಕೋಬೇಡಿ, ಎನ್ ಸಿ ಆರ್ ಟಿ ಅಲ್ಲಿ ಇರೋದನ್ನ ತಗೊಂಡಿದ್ದೀನಿ. ಟ್ರಾನ್ಸಾಕ್ಷನ್ ಅಂದ್ರೆ ಏನು ನಿಮ್ ಪ್ರಕಾರ? ಎಕನಾಮಿಕ್ ಟ್ರಾನ್ಸಾಕ್ಷನ್ ಅಂತಂದ್ರೆ ಏನು? Change of ownership actually. ಹಾ, ಯಾವ ತರ ಅಂತಂದ್ರೆ, ಈಗ ಒಂದು ಟೀ, ಒಂದು ಹೋಟೆಲ್ ಹೋಗ್ತಾರೆ, ಒಂದು ಟೀ ಇರುತ್ತೆ ಅವ್ರ ಹತ್ರ, ಒಂದು ಕಪ್ ಟೀ ಇರುತ್ತೆ, ನನ್ನ ಹತ್ರ ಹತ್ತು ರೂಪಾಯಿ ಇರುತ್ತೆ. ಈ ಹತ್ತು ರೂಪಾಯಿಗೆ ಓನರ್ ಯಾರು? ಈಗ ನಾನು ವ್ಯವಹಾರ ಆಗಕ್ಕಿಂತ ಮುಂಚೆ ಆ ಹತ್ತು ರೂಪಾಯಿ ನಾನು ಓನರ್, ಆ ಟೀ ಓನರ್ ಯಾರು? ಅವನು.
ಹೌದಾ? ಈಗ ನನ್ನ ಹತ್ರ ಇರೋ ಹತ್ತು ರೂಪಾಯಿ ಅವನಿಗೆ ಕೊಡ್ತೀನಿ, ಅವನ ಹತ್ರ ಇರೋ ಒಂದ್ ಕಪ್ ಟೀ ನನಗೆ ಕೊಡ್ತಾನೆ. ಓಕೆ, ಈಗ ಓನರ್ ಯಾರು? ಆ ಹತ್ತು ರೂಪಾಯಿಗೆ ಅವನು, ಈ ಟೀಗೆ ಓನರ್ ಯಾರು? ನಾನು. ಹೌದಾ? ಸೊ ಇಲ್ಲಿ ಎಕ್ಸ್ಚೇಂಜ್ ಆಫ್ ಏನಾಯ್ತು? ಓನರ್ಶಿಪ್ ಆಯ್ತು. ಸೊ ಇದು ಅಷ್ಟೇ. Economic transaction refers to the transaction which involves transfer of title, ಒಂದು ಟೈಟಲ್ ಇರ್ಬೋದು ಅಥವಾ ownership of a good, services, money, asset. Okay, ಈಗ ಒಂದು ಪ್ಲಾಟ್ ಇರುತ್ತೆ, ಅದು ಒಬ್ರು ಯಾರೋ ಹೆಸರಲ್ಲಿ ಇರುತ್ತೆ, ಅದನ್ನ ನಾವು ತಗೋತೀವಿ, ಅವ್ರ ಹೆಸರಿಂದ ನಮಗ್ ಬರ್ತದೆ. ಆದ್ರೆ ನಮ್ಮ ಹತ್ರ ಇರೋ ದುಡ್ಡಿಗೆ ಅವ್ರ ಮಾಲೀಕರು, ಅವರ ಪ್ಲಾಟಿಗೆ ನಾವು ಮಾಲೀಕರಾಗ್ತೀವಿ. That is the economic transaction. Then purpose of calculation, ಯಾಕೆ ಕ್ಯಾಲ್ಕುಲೇಟ್ ಮಾಡಬೇಕು ಈ ಸನ್ ಪಾವತಿ ಶುಲ್ಕ ಅಥವಾ ಬಿ ಒ ಪಿ ಅಂತಂದ್ರೆ, of a country financial and economical status ತೋರಿಸುತ್ತೆ. ಓಕೆ, ನಿಮ್ಮ ಆರ್ಥಿಕವಾಗಿ ಎಷ್ಟು ನೀವು ಯಾವ ಸ್ಥಾನಮಾನದಲ್ಲಿ ಇದ್ದೀರಿ ಅಂತ ತೋರಿಸುತ್ತೆ. ಓಕೆ, ನಮಗೂ ಗೊತ್ತಾಗ್ಬೇಕು ನಾವು ಎಷ್ಟು ಖರ್ಚು ಮಾಡ್ತಿದೀವಿ, ಅದ್ ನೋಡ್ತಾ ಇರ್ಬೇಕು. ಅವಾಗ ನಮ್ ಖರ್ಚು ಜಾಸ್ತಿ ಇದೆಯಾ, ಆದಾಯ ಜಾಸ್ತಿ ಇದೆಯಾ ಗೊತ್ತಾಗುತ್ತೆ. ಓಕೆ, ಒಂದ್ ವೇಳೆ ಸುಮ್ನೆ ಖರ್ಚಾಗ್ತಿದ್ರೆ ವಾಂಟ್ಸ್ ಮತ್ತು ನೀಡ್ಸ್ ಗಳ ಮಧ್ಯೆ ಸ್ವಲ್ಪ ಕಂಪೇರ್ ಮಾಡ್ಕೋಬೇಕು. ಅವಾಗ ನಮ್ದು ಹಾ ಅಲ್ಲಿ ಕೂಡ ನಾವು ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗುತ್ತೆ. That is can be used as an indicator. ಇದೊಂದು ಇಂಡಿಕೇಟರ್ ಇದ್ದಂಗೆ to determine whether country's currency value is appreciating or depreciating. ನಮ್ಮ ಕರೆನ್ಸಿ ವ್ಯಾಲ್ಯೂ ಇತರೆ ದೇಶದ ಎದುರಿಗೆ ಕರೆನ್ಸಿ ವ್ಯಾಲ್ಯೂ ಎದುರು, ಓಕೆ, ಅದು ಅಪ್ರಿಸಿಯೇಷನ್ ಆಗ್ತಿದ್ಯಾ ಅಥವಾ ಮೌಲ್ಯ ಕುಸಿತ ಆಗ್ತಿದ್ಯಾ ಅಥವಾ ಮೌಲ್ಯ ಏರ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಒಂದು ನಮಗೆ ಮಾಹಿತಿ ಸಿಗುತ್ತೆ. ಮುಂದೆ ಏನ್ ಮಾಡ್ಬೇಕು ಅಂದ್ರೆ ಟೋಟಲಿ ನೆಕ್ಸ್ಟ್ ನಾವ್ ಏನ್ ಮಾಡ್ಬೇಕು ಪಾಲಿಸಿಗಳು ಅನ್ನೋದ್ರ ಬಗ್ಗೆ ನಾವು ನಿರ್ಧಾರ ಮಾಡಕ್ ಅನುಕೂಲ ಆಗುತ್ತೆ. Help the government to decide the fiscal and trade policies. Yes, ಯಾವುದೇ ನಾವು ದತ್ತಾಂಶ ತಗೊಳ್ಳೋದು ಇದಕ್ಕೆ ನಿಮಗೆ ಕೇಳಿ ಜನಸಂಖ್ಯೆ ಯಾಕೆ ಬೇಕು, ಯಾವುದೇ ಡೇಟಾ ಯಾಕೆ ಬೇಕು ಅಂತ ಕೇಳಿದ್ರೆ, ಈಗ ಕಾಸ್ಟ್ ಸೆನ್ಸಸ್ ಬಗ್ಗೆ ಚರ್ಚೆ ನಡೀತಿದೆ, ಹೌದಲ್ವಾ? ಸೊ ಅದು ಬೇಕು ಅಂತ ಕೆಲವೊಬ್ರು, ಬೇಡ ಅಂತ ಕೆಲವೊಬ್ರು, ಅದು ಅವ್ರಿಗೆ ಬಿಟ್ಟಿದ್ದು. ಓಕೆ, ನನಗೆ ಗೊತ್ತಿರೋದೇನಂದ್ರೆ ಡೇಟಾ ಯಾವುದೇ ಡೇಟಾ ಇರ್ಲಿ, ಈಗ ಪಾಪ್ಯುಲೇಷನ್ ಸೆನ್ಸಸ್ ಬಗ್ಗೆ ಇರ್ಲಿ, ಈಗ ಅದನ್ನು ಜನಗಣತಿನೂ ಆಗ್ಬೇಕು, ನಡೀತಾ ಇದೆ. ಸೊ ಇದು ಯಾವುದೇ ಸೆನ್ಸಸ್ಗಳು ನಾವು ಯಾಕೆ ತಗೋತೀವಿ, ನೀತಿ ಆಯೋಗ ಸೆನ್ಸಸ್ ಯಾಕೆ ಮಾಡ್ತೀವಿ, next what to do, next what to do ಅಂತ. ಓಕೆ, ಸೊ ಅದಕ್ಕಾಗಿ ಅವ್ರಿಗೆ ಗೊತ್ತು. ಈಗ ನಿಮ್ಗೊಂದು ಟೆಸ್ಟ್ ಯಾಕೆ ತಗೊಂತಾರ ಅಂತಂದ್ರೆ ನೀವು ನೆಕ್ಸ್ಟ್ ಏನ್ ಮಾಡ್ಬೇಕಂತ. ಟೆಸ್ಟ್ ಮುಗಿದ ತಕ್ಷಣ ನೋಡಿ ನೀವು ಮಾರ್ಕ್ಸ್ ಕಮ್ಮಿ ಬಂದಿರ ಅನ್ಸಕ್ ಸ್ಟಾರ್ಟ್ ಆಗುತ್ತೆ, ಇಲ್ಲ ಹೋಗ್ತಾ ಇರ್ಬೇಕಾದ್ರೆ ಫ್ರೆಂಡ್ ಇಲ್ಲ ಓದ್ಬೇಕು, ಓದ್ತಾ ಇಲ್ಲ ನಾನು ಅನ್ನೋ ಅಂದ್ರೆ ನಿನ್ ನೆಕ್ಸ್ಟ್ ಪಾಲಿಸಿ ಬರುತ್ತಾನೆ. ದೇಶನೂ ಹಂಗೆ ತಗೊಳ್ಳು, ದೇಶನೂ ಹಂಗೆ ತಗೊಳ್ಳು. Okay, so that is the thing. Help the government to decide fiscal and trade policies, provides important information to analyse and understand the economic dealing of a country. Okay, ನಮಗೆ ವಿಶ್ಲೇಷಣೆ ಮಾಡಕ್ಕೆ, ಅರ್ಥ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಮತ್ತೆ ನೆಕ್ಸ್ಟ್ ಮುಂದಿನ ನೀತಿ ನಿಯಮಗಳು ಯಾವ ತರ ತರಬೇಕಂತ ಗೊತ್ತಾಗುತ್ತೆ, ಅದೇನ್ ಬೇಕಾಗಿಲ್ಲ. ಸೊ ಇದು trade to G D P ರೇಷಿಯೋಗಳಲ್ಲಿ ನಾವು ಕನ್ಸಿಡರ್ ಮಾಡ್ತೀವಿ. ಅಂದ್ರೆ trade to G D P ratio is indicator, ಇದೊಂದು ಇಂಡಿಕೇಶನ್ ಕೊಡುತ್ತೆ. ಏನಂದ್ರೆ relative importance of international trade in the economic of a country. ಅಂದ್ರೆ ಎಷ್ಟು ಮುಖ್ಯ ಆಗ ನಮಗೆ ವ್ಯವಹಾರ ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅನ್ನೋದು ಗಮನಿಸ್ತೀವಿ. ಅಂದ್ರೆ ನಮ್ದು ಎಷ್ಟು ನಡೀತಾ ಇದೆ ವ್ಯವಹಾರ ಅಂತ ಗೊತ್ತಾಗುತ್ತೆ. ಈಗ ನಾವು ಹೇಳ್ತೀವಿ ಸರ್ ಭಾರತ ಬಜೆಟ್ ಏನೋ ನಮಗೆ ಗೊತ್ತಾಯ್ತು, ಓಕೆ, ಬಟ್ ನಮ್ದು ದೇಶದ ಇದು ಯಾವ ತರ ಸರ್, ಅಂತಾರಾಷ್ಟ್ರೀಯ ವ್ಯವಹಾರ ಹೆಂಗ್ ನಡೀತಾ ಇದೆ? ಈಗ ನಮ್ಮ ಬಜೆಟ್ ನಿರ್ಮಲಾ ಸೀತಾರಾಮನ್ ಅವ್ರು ಹೇಳ್ಬಿಡ್ತಾರೆ, ಓಕೆ, ಹಿಂಗ್ ಹಿಂಗ್ ಆಗ್ತಾ ಇದೆ. ಪ್ರೆಸ್ ಮೀಡಿಯಾ, ನೀವು ನೀವೇ ಪ್ರೆಸ್ ಮೀಡಿಯಾ ಅನ್ಕೋ, madam we are happy with about budget, okay, ಅಥವಾ we are not happy with our with budget ಅಂತ ಹೇಳಿ. ನೆಕ್ಸ್ಟ್ ನೀವು ಕೇಳ್ಬೇಕಾಗಿದ್ದಂತಂದ್ರೆ ಅಂತಾರಾಷ್ಟ್ರೀಯ ವ್ಯವಹಾರಗಳು, ಇಂಟರ್ನ್ಯಾಷನಲ್ ಟ್ರೇಡ್ ಹೆಂಗ್ ನಡೀತಾ ಇದೆ ಮೇಡಮ್? ಅವಾಗ ಅವರು ಬಿ ಒ ಪಿ ಅಥವಾ ಹೇಳ್ತಾರೆ, ಅಥವಾ trade to G D P ಬಗ್ಗೆ ಹೇಳ್ತಾರೆ ನಿಮಗೆ. ಓಕೆ, ಅದೇನ ಇಂಡಿಕೇಟ್ ಮಾಡುತ್ತಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ತರ ವ್ಯವಹಾರ ನಡೀತಾ ಇದೆ, trade in the economy of a country, international trade. It is expressed as a percentage ಅಲ್ಲಿ ನಾವು ಜಿ ಡಿ ಪಿ, ಈಗ ನಮ್ಮ ದೇಶದ ಇಷ್ಟು ಜಿ ಡಿ ಪಿ ಇದೆ ಅಂದ್ರೆ ಇಷ್ಟರ ಮಟ್ಟಿಗೆ ನಾವು ಅಂತಾರಾಷ್ಟ್ರೀಯ ವ್ಯಾಪಾರ ಮಾಡ್ತಾ ಇದೀವಿ ಅಂತ ಹೋಲಿಕೆ ಮಾಡ್ತೀವಿ. ಓಕೆ, ಒಂದ್ ನೂರು ರೂಪಾಯಿ ನಮ್ಮ ದೇಶದ ಜಿ ಡಿ ಪಿ ಇದ್ರೆ ನಾವು ಇಪ್ಪತ್ತು ಪರ್ಸೆಂಟ್, ನಲವತ್ತೈದು ಪರ್ಸೆಂಟ್, ನಲವತ್ತಾರು ಪರ್ಸೆಂಟ್ ಇಷ್ಟು ಮಟ್ಟಿಗೆ ನಾವು ಇಲ್ಲಿಂದ ಇನ್ಕಮ್ ತೆಗಿತಾ ಇದೀವಿ ಅಂತಾನು ಗೊತ್ತಾಗುತ್ತೆ. Then it is also used as measure of the openness. ನಿಮಗೆ ಎಕನಾಮಿಲಿ ಎರಡು ತರ ಬರುತ್ತೆ, ಒಂದು closed economy, open economy. Closed economy ಅಂತಂದ್ರೆ ಹಾ ನಾವು ಬೇರೆ ದೇಶಗಳ ಜೊತೆ ನಾವು ವ್ಯವಹಾರ ಮಾಡಲ್ಲ, ಜಾಸ್ತಿ ಟ್ರೇಡ್ ಮಾಡಲ್ಲ, ವ್ಯವಹಾರ ಮಾಡಲ್ಲ, ವ್ಯಾಪಾರ ಮಾಡಲ್ಲ. ನೈನ್ಟೀನ್ ನೈನ್ಟಿ ಒನ್ ಕಿಂತ ಮುಂಚೆ India little bit towards the closed economy. Okay, after nineteen ninety one reform ಏನಾಯ್ತಲ್ಲ, ಪಿ ವಿ ನರಸಿಂಹರಾವ್ಜಿ, ಮನಮೋಹನ್ ಸಿಂಗ್ ಜಿ ಅವರಿದ್ದಾಗ ಅದೇನಾಯ್ತು, ಶಿಫ್ಟ್ ಆಯ್ತು, ಅಂದ್ರೆ ಟುವರ್ಡ್ಸ್ ತುಂಬಾ ಓಪನ್ ಎಕನಾಮಿ ಆಯ್ತು. ಓಕೆ, ಗ್ಲೋಬಲೈಸೇಷನ್ ಅಂತ ಪದ ಬಂತು. ಸೊ ಅಲ್ಲಿಗೆ ಏನಾಗುತ್ತೆ, ಅದು ಎಷ್ಟು ಓಪನ್ ಎಕನಾಮಿ ಇದೆ, ಓಪನ್ನೆಸ್ ಇದೆ ನಿಮ್ ದೇಶ ಅಂತ ಬಿ ಒ ಪಿ ಇಂಡಿಕೇಟ್ ಮಾಡುತ್ತೆ. If you want you can take this point. ಈಗ tax to G D P ಬರುತ್ತೆ, ಡೆಪ್ಟ್ ಟು ಜಿ ಡಿ ಪಿ ಬರುತ್ತೆ. ಅಂದ್ರೆ ನಾವು ಎಲ್ಲವನ್ನು ನಾವ್ ಏನ್ ಮಾಡ್ತೀವಿ ಅಂದ್ರೆ ಜಿ ಡಿ ಪಿ ಹೋಲಿಕೆ ಮಾಡ್ಕೊಂತೀವಿ. ಓಕೆ, ಜಿ ಡಿ ಪಿ ಅಂದ್ರೆ ಈ ಒಂದು ವರ್ಷದ ನಿಮ್ಮ ಪ್ರೊಡ್ಯೂಸ್ ಮಾಡಿರುವಂತ ಆರ್ಥಿಕ ಮೌಲ್ಯ ಅನ್ನೋದು ಸೂಚಿಸುತ್ತೆ. ಅದಕ್ಕೆ ನಾವು ಇದನ್ನ ಕಂಪೇರ್ ಮಾಡ್ಕೊಂತ ಹೋಗ್ತೀವಿ. Okay, in the percentage. Then sir ಇದು ಯಾವ ತರ ಇರುತ್ತೆ? ಈಗ ಬಿ ಒ ಪಿ ನಮ್ ಕೈಯಲ್ಲಿ ಬುಕ್ ಕೊಟ್ರು ಅನ್ಕೊಳ್ಳಿ, ಅಲ್ಲಿ ಏನೇ ಇರುತ್ತೆ ಡೇಟಾ. ಈಗ ನಮ್ಗೆ ಬಿ ಒ ಪಿ ಇಸ್ಕೊಂಡಿವಿ ನಾವು ಆರ್ ಬಿ ಐ ಕಡೆಯಿಂದ, ಏನಿರುತ್ತೆ ಸರ್ ಅಂದ್ರೆ ಅದನ್ನ ಡಬಲ್ ಎಂಟ್ರಿ ಸಿಸ್ಟಮ್ ಅಂತ ಕರಿತೀವಿ. ಅಲ್ಲಿ ಸೇಮ್ ನಿಮ್ ಬಜೆಟ್ ಅಲ್ಲಿ ಒಂದು ರೆವಿನ್ಯೂ ಒಂದು ಎಕ್ಸ್ಪೆಂಡಿಚರ್ ಯಾವ ತರ ಇತ್ತಲ್ಲ, ಇಲ್ಲಿ ಸೇಮ್ ಇರುತ್ತೆ. ಆದ್ರೆ ರೆವಿನ್ಯೂ ಎಕ್ಸ್ಪೆಂಡಿಚರ್ ಬದಲಾಗಿ ಪದ ಏನ್ ಬಳಕೆ ಮಾಡಿರ್ತಾರೆ ಅಂದ್ರೆ ಕ್ರೆಡಿಟ್ ಸೈಡ್, ಡೆಬಿಟ್ ಸೈಡ್. ನಿಮ್ಮ ಫೋನ್ ಪೇಗಳಲ್ಲೆಲ್ಲ ಬರುತ್ತೆ ನೋಡಿ, ಓಕೆ, ನಿಮ್ಮ ಅಮೌಂಟ್ ಡೆಬಿಟ್ ಆಗಿದೆ, ನಿಮ್ಮ ಅಮೌಂಟ್ ಕ್ರೆಡಿಟ್ ಆಗಿದೆ ಅಂತ. ಡೆಬಿಟ್ ಆಗಿದೆ ಅಂದ್ರೆ ಏನು, ಅಮೌಂಟ್ ಹೋಯ್ತು. ಕ್ರೆಡಿಟ್ ಆಗಿದೆ ಅಂದ್ರೆ ಅಮೌಂಟ್ ಬಂತು. So credit side receipt, debit side payment. PhonePe payment ಮಾಡಿದೀನಿ ಅಂತ ಹೇಳ್ತಿರ್ತೀವಿ. That is all inflow credit. ನಿಮ್ಗೆ ಯಾರೇ ದುಡ್ಡು ಹಾಕ್ರೆ ಕ್ರೆಡಿಟ್ ಆಗುತ್ತೆ, ನಿಮ್ ದುಡ್ಡು ಕಟ್ ಆದ್ರೆ ಡೆಬಿಟ್ ಆಗುತ್ತೆ. So all inflow or sources of foreign exchanges are recorded on one side. B O P one side credit ಇರುತ್ತೆ, ಇನ್ನೊಂದ್ ಸೈಡ್ ಏನಿರುತ್ತೆ debit side. All outflow uses of the foreign exchanges are recorded on the debit side. ಇದು ಡಬಲ್ ಎಂಟ್ರಿ ಸಿಸ್ಟಮ್. ನಿಮ್ ಬಜೆಟ್ ಅಲ್ಲೂ ಹಾಗೆ ಒಂದು ರೆವಿನ್ಯೂ ಒಂದು ಎಕ್ಸ್ಪೆಂಡಿಚರ್, ಇಲ್ಲಿ ಕ್ರೆಡಿಟ್ ಡೆಬಿಟ್, ಅಲ್ಲಿ ರುಪಿಯಲ್ಲಿ, ಇಲ್ಲಿ ಡಾಲರ್ ಅಲ್ಲಿ ಸ್ಪಷ್ಟವಾಗುತ್ತೆ. ಯಾಕಂದ್ರೆ ವಿದೇಶಿ ವ್ಯವಹಾರ ಇದು, ವಿದೇಶದ ಜೊತೆ ನಾವು ರುಪಿಯಲ್ಲಿ ಮಾಡಕ್ಕಾಗಲ್ಲ. Rupees within the territory of India, outside territory dollar use ಮಾಡ್ತೀವಿ. ಸರ್ ಡಾಲರೇ ಮಾಡ್ತೀವಾ ಅಂತಂದ್ರೆ ಕೆಲವೊಂದ್ ಕಡೆ ಎಕ್ಸೆಪ್ಷನ್ ಇದೆ, ಒಪ್ಕೋತೀನಿ ನಾನು. ಈಗ ಡಿ ಡಾಲರೈಸೇಷನ್ ಕಾನ್ಸೆಪ್ಟ್ ಬರ್ತಾ ಇದೆ, ಅದನ್ನ ಮಾತಾಡ್ತೀನಿ ಲೇಟರ್. ಬಟ್ ಜನರಲಿ ನಾವು ಗ್ಲೋಬಲ್ ಕರೆನ್ಸಿನ ಡಾಲರ್ ಅಂತ ಕರಿತೀವಿ, ನಾವು ಡಾಲರ್ ಅಲ್ಲೇ ಎಕ್ಸ್ಪ್ರೆಸ್ ಮಾಡ್ತೀವಿ. ಓಕೆ, ನೋಡಿ ಯು ಎಸ್ ಎ ಅಲ್ಲಿ ಕೂಡ ಕಂಪ್ಲೀಟ್ ಹಿಡಿತಾ ಇಟ್ಟಿದೆ ಇಡೀ ಜಗತ್ ಮೇಲೆ. ಮುಂಚೆ ಗೋಲ್ಡ್ ಇತ್ತು ಆಕ್ಚುಲಿ, ಎಕ್ಸ್ಚೇಂಜ್ ಯೂನಿಟ್ ಗೋಲ್ಡ್ ಇತ್ತು, ಅದು ಈಗ ಕಂಪ್ಲೀಟ್ಲಿ ಚೇಂಜ್ ಮಾಡ್ಬಿಟ್ಟಿದೆ. ಓಕೆ, ಅವ್ರ ಕರೆನ್ಸಿ ಮೇಲೆ ನಾವು ಡಿಪೆಂಡ್ ಆಗ್ಬೇಕು, ಹಂಗ್ ಮಾಡಿದೀವಿ ನಾವು. ಜಗತ್ತಲ್ಲಿ ಯಾವುದೇ ದೇಶ ವ್ಯವಹಾರ ಮಾಡ್ಬೇಕಾದ್ರೂ ನಮ್ ಕರೆನ್ಸಿ ಬೇಕು. ನಮ್ ಕರೆನ್ಸಿ ಬೇಕು ಅಂತಂದಾಗ ಅವ್ರ ಕರೆನ್ಸಿ ಡಿಮ್ಯಾಂಡ್ ಹೆಚ್ಚಾಗತ್ತೆ. ಓಕೆ, ಅವ್ರ ಕರೆನ್ಸಿ ಡಿಮ್ಯಾಂಡ್ ಹೆಚ್ಚಾದಾಗ ನಮ್ಮ ಒಂದ್ ಅವ್ರ ಒಂದ್ ಡಾಲರ್ಗೆ ನಮ್ದು ಎಂಬತ್ತು ರೂಪಾಯಿ ಆಗೇ ಆಗತ್ತೆ. ನಾವು ಹೇಳ್ತಿರ್ತೀವಿ ನೋಡಿ ಒಂದ್ ಡಾಲರ್ಗೆ ಎಂಬತ್ತು ರೂಪಾಯಿ ಆಗಿದೆ ಅಂತ. ಅದು ನಾವು ಮಾಡಿದ್ದ, ಯು ಎಸ್ ಎ ಮಾಡಿದ್ದಲ್ವಾ? ಹೋಗ್ಲಿ, ಅದು ನಮ್ ದೇಶಕ್ಕೆ ಮಾತ್ರ ಹಂಗಿದೆಯಾ? ಎಲ್ಲಾ ದೇಶಕ್ಕೂ ಹಂಗೆ ಇದೆ. Okay, so this is the thing. Okay, then balance ಇಲ್ಲಿ ಮೂರ್ ತರ ಬರುತ್ತೆ. ಈ ಒಂದು ಕ್ರೆಡಿಟ್ ಡೆಬಿಟ್ ಅಥವಾ ಈ ಒಂದು ಆ ಎರಡು ಡೇಟಾಗಳೇನ್ ನೋಡ್ತೀವಿ, ಅಲ್ಲಿ ಬ್ಯಾಲೆನ್ಸ್ಡ್ ಆಗಿದ್ರೆ ಅಂದ್ರೆ ಸಮತೋಲಿತವಾಗಿದ್ರೆ ಅದನ್ನ ನಾವು ಬ್ಯಾಲೆನ್ಸ್ಡ್ ಬಿ ಒ ಪಿ ಅಂತ. ಅಂದ್ರೆ ಇಲ್ಲಿ receipt of the foreign exchange equal to the foreign payment of foreign exchange ಇದ್ರೆ yes it is the balance B O P ಅಂತ ಕರಿತೀವಿ. ಒಂದು ವೇಳೆ B O P surplus when receipt is more, ನಮ್ ದೇಶಕ್ಕೆ ಜಾಸ್ತಿ ಆದಾಯ ಬರ್ತಿದೆ, ಖರ್ಚು ಕಮ್ಮಿ ಇದೆ, ಸೊ that is surplus ಅಂತ ಕರಿತೀವಿ. ಇನ್ನು ಡೆಫಿಸಿಟ್ ಅಂತ ಒಂದು ಬರುತ್ತೆ, ಅಂತಂದ್ರೆ ಖರ್ಚು ಜಾಸ್ತಿ ಆಗ್ತಿದೆ, ಆದಾಯ ಬರ್ತಿಲ್ಲ. ಸೊ ಅವಾಗ ನಾವ್ ಏನಂತೀವಿ ಅಂತಂದ್ರೆ ಡೆಫಿಸಿಟ್ ಅಂತ ಕರಿತೀವಿ. ಇದು ತ್ರೀ ಟೈಪ್. ಸೇಮ್ ಬಜೆಟ್ ಅಲ್ಲಿ ಇತ್ತಲ್ಲ, ಬಜೆಟ್ ಸರ್ಪ್ಲಸ್ ಆಗಿದ್ ನಾವು ನೋಡೇ ಇಲ್ಲ. ಓಕೆ, ಡೆಫಿಸಿಟ್ ಮಾತ್ರ ಹೋಗ್ತಾ ಇಲ್ಲ. Okay, F R B M ಅಲ್ಲಿ ಹೇಳಿದ್ದೆ ತಾನೆ ನಿಮ್ಗೆ, ಏ ರೆವೆನ್ಯೂ ಡೆಫಿಸಿಟ್ ಕಂಪ್ಲೀಟ್ಲಿ ಜೀರೋ ಮಾಡ್ಬೇಕಂತ ಗುರಿ ಇದೆ. ಸೊ this is thing. ಇಲ್ಲಿ ಕ್ರೆಡಿಟ್ ಸೈಡ್ ನೋಡಿದ್ರೆ ಡೆಬಿಟ್ ಸೈಡ್ ನೋಡೋಣ. ಕ್ರೆಡಿಟ್ ಅಂತಂದ್ರೆ ನಮ್ಮ ದೇಶದಿಂದ ನಾವು ಎಕ್ಸ್ಪೋರ್ಟ್ ಯಾವಾಗ ಮಾಡ್ತೀವಿ ಅವಾಗ ನಮಗ್ ದುಡ್ಡು ಬರುತ್ತೆ, ಹೌದಲ್ವಾ? ಎಕ್ಸ್ಪೋರ್ಟ್ ಆಗ್ಬೇಕು. ಇಲ್ಲಿ ನಮ್ಗೆ ಈ ಕಡೆ ಈ ಕಡೆ ದುಡ್ಡು ಬರೋದು, ಈ ಕಡೆ ದುಡ್ಡು ಹೋಗೋದು ಅಂತಂದ್ರೆ ನಮ್ಮ ದೇಶದಿಂದ ನಾವು ಏನಾರು ಮಾರಿದ್ರೆ, ಎಕ್ಸ್ಪೋರ್ಟ್ ಮಾಡಿದ್ರೆ ಬೇರೆ ದೇಶಗಳಿಗೆ ನಮಗ್ ದುಡ್ಡು ಏನ್ ಬರುತ್ತೆ? ಫಾರಿನ್ ಕರೆನ್ಸಿ ಬರುತ್ತೆ. ಸೊ ಅವಾಗ ಕ್ರೆಡಿಟ್ ಆಗುತ್ತೆ, ಮಟೀರಿಯಲ್ ಎಕ್ಸ್ಪೋರ್ಟ್ ಆಗುತ್ತೆ, ಕ್ರೆಡಿಟ್ ಆಗುತ್ತೆ. Then export of services, best example I T industry. I T industry ನಾವು ಇಲ್ಲಿ ನಮ್ಮ ದೇಶ ಬೆಂಗಳೂರಿಂದ ಎಲ್ಲ ಏನಿದೆ ಸರ್ವಿಸ್ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಮಾಡಿ ಅವ್ರು ಏನ್ ಮಾಡ್ತಾರೆ, ಎಕ್ಸ್ಪೋರ್ಟ್ ಮಾಡ್ತಾರೆ, ನಮ್ಗೆ ನಮ್ಮ ದೇಶಕ್ಕೆ ಇನ್ಫ್ಲೋ ಬರುತ್ತೆ. ಓಕೆ, ಇದು ಕರೆಕ್ಟ್ ಆಗಿ ಗೊತ್ತಿತ್ತು. Then unilateral transfers ಅಂತಂದ್ರೆ, ಯೂನಿಲ್ಯಾಟ್ರಲ್ ಅಂದ್ರೆ ನಾವು ವಾಪಸ್ ಕೇಳೋದಲ್ಲ, ಬೈಲ್ಯಾಟ್ರಲ್ ಅಂದ್ರೆ ಕೊಡೋದು ತಗೊಳ್ಳೋದು, ಯೂನಿಲ್ಯಾಟ್ರಲ್ ಅಂದ್ರೆ ಒಂದ್ಸಲ ಕೊಟ್ರೆ ವಾಪಸ್ ಕೇಳೋದಿಲ್ಲ. So that is the thing. ಇಲ್ಲಿ ಗಿಫ್ಟು, ಓಕೆ, ಇದೆಲ್ಲವೂ ಏನ್ ಬರುತ್ತೆ, ಯೂನಿಲ್ಯಾಟ್ರಲ್ ಟ್ರಾನ್ಸ್ಫರ್ಸ್ ಗಳಲ್ಲಿ ಬರುತ್ತೆ. Then income receipt, ಆದಾಯ ಏನ್ ಬರ್ಬೇಕಾಗಿತ್ತು ವಿದೇಶಗಳಲ್ಲಿ ನಮ್ಮ ಕಂಪನಿನೋ ಏನೋ ಅಂದಿತ್ತು ಅಂದ್ರೆ ಅದು ಕೂಡ ನಾವು ಕ್ರೆಡಿಟ್ ಸೈಡ್ ತಗೊಂತೀವಿ. ಓಕೆ, ಸೊ ಇದು ಕರೆಂಟ್ ಅಕೌಂಟ್ ಅಲ್ಲಿ ಇರೋದು. Then import of goods, ಇದು ಖರ್ಚು ಯಾವಾಗ ಅಂದ್ರೆ ನಮ್ಮ ಕಡೆ ಖರ್ಚು ಯಾವಾಗ ಆಗುತ್ತೆ ಅಂದ್ರೆ ನಾವು ವಿದೇಶದ ಲ್ಯಾಪ್ಟಾಪ್ ಮೊಬೈಲ್ಗಳನ್ನ ಜಾಸ್ತಿ ಇಂಪೋರ್ಟ್ ಮಾಡ್ಕೊಳಕ್ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಕರೆನ್ಸಿ ಔಟ್ ಸೈಡ್ ಹೋಗಕ್ ಸ್ಟಾರ್ಟ್ ಆಗುತ್ತೆ. Then import of services, ನಾವು ಬೇರೆ ದೇಶದಿಂದ ಸರ್ವಿಸಸ್ ತಗೊಳ್ಳೋದು. Then unilateral, ನಾವು ನಮ್ಮವರು ಏನಾರ ಆ ಕಡೆ ಗಿಫ್ಟ್ ಅದು ಇದು ಕೊಟ್ರೆ same reverse. Then income payment. Okay, so ಇದೆಲ್ಲವೂ ಕ್ರೆಡಿಟ್ ಡೆಬಿಟ್ ಗಳಲ್ಲಿ ಬರುತ್ತೆ. ಸೊ ಇಲ್ಲಿ ಕರೆಂಟ್ ಅಕೌಂಟ್ ಕ್ಯಾಪಿಟಲ್ ಅಕೌಂಟ್ ಅಂತ ಬರುತ್ತೆ. ನೆಕ್ಸ್ಟ್ ಕ್ಯಾಪಿಟಲ್ ಅಲ್ಲಿ ಇದನ್ನ ಹೇಳ್ತೀನಿ. ಓಕೆ, ಇದಕ್ಕೆ ಇದಕ್ಕಿಂತ ಮುಂಚೆ ಇದು ಸುಮ್ನೆ ಒಂದ್ಸಲ ನೋಡ್ಕೊಳ್ಳಿ, ಏನ್ ಬರ್ಕೋಬೇಡಿ, ಸುಮ್ನೆ ನೋಡಿ. ಓಕೆ, ಗೋ ಥ್ರೂ this ಅಂದ್ರೆ ಕನ್ಫ್ಯೂಸ್ ಆಗ್ಬಾರ್ದು. ನಾನು ಒಂದ್ಸಲ ನಿಮ್ಗೆ ಕೇಳಿದ್ದಲ್ಲ, ಯಾರೋ ಒಬ್ರು ಇಲ್ಲಿ ಟ್ರಿಪ್ಪಿಗೆ ಬರ್ತಾರೆ, ಟೂರಿಸಂ ಬರ್ತಾರೆ, ಅದು ಎಕ್ಸ್ಪೋರ್ಟಾ ಇಂಪೋರ್ಟಾ ಹೇಳಿ. ಈಗ ಯಾರೋ ಒಬ್ರು ವಿದೇಶ ಅಮೆರಿಕದವರು ನಮ್ಮ ಹಂಪಿ ಮೈಸೂರು ನೋಡೋ ಎಕ್ಸ್ಪೋರ್ಟ್. ಆ ಮನುಷ್ಯ ಇಲ್ಲಿ ಬಂದ, ಓಕೆ, ಆದ್ರೆ ಅವನಿಗೆ ನಮ್ಮ ಟೂರಿಸಂ ಸರ್ವಿಸ್ ಕೊಟ್ಟಿದೀವಿ. ನಮ್ಮ ವಿದ್ಯಾರ್ಥಿ ಯಾರೋ ರಷ್ಯಾಕ್ಕೆ ಮೆಡಿಕಲ್ ಓದಕ್ ಹೋಗ್ತಾನೆ, ಓಕೆ, ಅದು ಇಂಪೋರ್ಟ್. ಅವನು ಅಲ್ಲಿ ಓದಕ್ ಹೋಗಿರ್ಬೇಕು, ಅವ್ರ ಸರ್ವಿಸ್ ಯಾರಿಗೆ ಕೊಟ್ಟಿದ್ದಾರೆ? ನಮ್ಮ ದೇಶದ ಪ್ರಜೆ ಕೊಟ್ಟಿದ್ದಾರೆ. So that is the clear ಆಗಿ ಗೊತ್ತಿರಲಿ. ಓಕೆ, ನೆಕ್ಸ್ಟ್ ನೋಡ್ತೀರಾ? Okay, next systematic records. ಇದನ್ನ ಯಾರು ಮೇಂಟೈನ್ ಮಾಡ್ತಾರೆ ಸರ್? ನೀವು ಬಿ ಒ ಪಿ ಇರುತ್ತೆ ಅಂತೆಲ್ಲ ಹೇಳ್ತಿದ್ರ, ಯಾರು ಮೇಂಟೈನ್ ಮಾಡ್ತಾರೆ? Central bank of each country. ನಮ್ಮ ದೇಶದ ಸೆಂಟ್ರಲ್ ಬ್ಯಾಂಕ್ ಯಾವುದು? ಆರ್ ಬಿ ಐ, ಅವ್ರ ಹತ್ರ ಮೇಂಟೈನ್ ಮಾಡ್ತಾರೆ. ಆಮೇಲೆ ಸರ್ ಇದು ಅದೊಂದು ಏನಾದ್ರು ಸ್ಟ್ಯಾಂಡರ್ಡ್ ಇರ್ಬೋದಲ್ವಾ, ಯಾರಾದ್ರೂ ಒಂದು ಹೇಳಿರ್ಬೇಕು, ಹಿಂಗೆ ಮೇಂಟೈನ್ ಮಾಡ್ಬೇಕಂತ ಹೇಳಿರ್ಬೇಕಲ್ಲ. ನಮ್ಮ ಮನ್ಸಿಗೆ ಬಂದಂಗ ನಾವೊಂದು ಮನೇಲಿ ಡೈರಿ ಬರಿತೀವಲ್ಲ, ಹಂಗೆಲ್ಲ ಮೇಂಟೈನ್ ಮಾಡೋದು ಒಂದು ಸಿಸ್ಟಮೆಟಿಕ್ ಫಾರ್ಮ್ಯಾಟ್ ಇರ್ಬೇಕಲ್ಲ, ಒಂದು ಫ್ರೇಮ್ವರ್ಕ್ ಇರ್ಬೇಕಲ್ಲ. ಅದನ್ನ ಯಾರು ಹೇಳಿದಾರೆ ಅಂದ್ರೆ I M F manual. I M F ಬಗ್ಗೆ ನೋಡಿದೀವಿ ನಾವು, World Bank, I M F, W T O. I M F ನವರು ಹೇಳಿದ್ದು, ನಾ ಹೇಳಿದ್ದೆ ನಿಮ್ಗೆ, ಡಬ್ಲ್ಯೂ ಟಿ ಒ ಇರೋದು ಡೆವಲಪ್ಮೆಂಟ್ಗೆ, ಸಾರಿ ವರ್ಲ್ಡ್ ಬ್ಯಾಂಕ್ ಇರೋದು ಡೆವಲಪ್ಮೆಂಟ್ಗೆ, I M F ಇರೋದು ಸ್ಟೆಬಿಲಿಟಿಗೆ ಅಂತ. ಇದೇ ಟೈಮಿಗೆ ಬರೋದು ಅದು. ಬ್ಯಾಲೆನ್ಸ್ ಆಫ್ ಪೇಮೆಂಟ್ ನಿಮ್ಗೆ ಏನಾದ್ರು ಕ್ರೈಸಿಸ್ ಬರೋ ಹೆಲ್ಪಿಗೆ ಬರುತ್ತೆ ಸರ್. ಹಂಗ ಇತ್ತೀಚೆಗೆ ಯಾವ್ದಕ್ಕೆ ಬಂದಿದ್ಯಾ? ಶ್ರೀಲಂಕಾಕ್ಕೆ ಬಂದಿದೆ. Sri Lanka balance of payment crisis ಆಯ್ತಲ್ಲ, ಅವಾಗ ಬಂದಿದೆ, ಅವ್ರಿಗೆ ಹೆಲ್ಪ್ ಆಗಿದೆ ಅದು. Then all amounts are expressed in dollars. Sir ಈಗ ನಮ್ಮ ದೇಶದ ನೀವು ಹೇಳ್ತೀರಿ ಕರೆಕ್ಟು, ಬಟ್ ಅಲ್ಲಿ ಈಗ ಆರ್ ಬಿ ಐ ಹತ್ರ ಬಿ ಒ ಪಿ ಇದೆ, ಅವ್ರ ಹತ್ರ ಡೇಟಾ ಇದೆ. ನಾನೀಗ ಗೂಗಲ್ ಮಾಡಿ ನೋಡ್ತೀನಿ, ಓಕೆ, ಬ್ಯಾಲೆನ್ಸ್ ಆಫ್ ಪೇಮೆಂಟ್ ನೋಡ್ತೀನಪ್ಪ ಇಂಡಿಯಾದ ಎಷ್ಟಿದೆ ಅಂತ ಮಾಡಿ. ಓಕೆ, ಇಲ್ಲಿ ಮಾಡಿ ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಚೆಕ್ ಮಾಡಿ ಎಷ್ಟಿದೆ ನೋಡಿ. ಓಕೆ, ಬ್ಯಾಲೆನ್ಸ್ ಆಫ್ ಚೇಂಜ್ ಆಗ್ತಾ ಇರ್ತದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಓಕೆ, ಬ್ಯಾಲೆನ್ಸ್ ಆಫ್ ಪೇಮೆಂಟ್ ನಾವು ಎದ್ರಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀವಿ? ಡಾಲರ್ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀವಿ. ಕ್ವಶನ್ is sir, ಹಂಗಂದ್ರೆ ನಮ್ಮ ಹತ್ರ ಡಾಲರ್ ಮಾತ್ರ ಇರುತ್ತಾ? ಈ ಚೀನಾ ಕರೆನ್ಸಿ, ಜಪಾನದ್ದು, ಜರ್ಮನಿದು ಇರಲ್ವಾ? ಇರುತ್ತೆ, ಅದೆಲ್ಲವೂ ಇರುತ್ತೆ. ನಮ್ಮ ಫಾರೆಕ್ಸ್ ರಿಸರ್ವ್ ಅಲ್ಲಿ ಎಲ್ಲಾ ದೇಶದ ಕರೆನ್ಸಿಗಳಿರುತ್ತೆ. ಜರ್ಮನಿ, ಜಪಾನ್, ಓಕೆ, ಇರಾನ್, ಎಲ್ಲ ದೇಶದ, ಯು ಎಸ್ ಎ ಎಲ್ಲದ್ರದ್ದು ಇರುತ್ತೆ. ಆದ್ರೆ ನಾವು ಈ ಎಲ್ಲಾ ಕರೆನ್ಸಿಗಳನ್ನ ಸೆಪರೇಟ್ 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 ಎಕ್ಸ್ಪ್ರೆಸ್ ಮಾಡಲ್ಲ, ಎಲ್ಲ ಜೊತೆಗೂಡಿ ಯಾವ್ದ್ರಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀವಿ? ಓಕೆ, ನಾವು ಡಾಲರ್ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀವಿ. ಓಕೆ, ನಾವು ಡಾಲರ್ ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀವಿ. ಎಷ್ಟಿದೆ ಒಂದ್ ಸುಮ್ನೆ ಅಂದಾಜು ಹೇಳಿ, ಅಷ್ಟೇ ಇರುತ್ತೆ, ಫೋರ್ ಹಂಡ್ರೆಡ್ ಸಮಥಿಂಗ್ ಇರುತ್ತೆ. ಸೊ ಇಲ್ಲಿ ಮೂರು ಅಕೌಂಟ್ಗಳು ಬರುತ್ತೆ. ಒಂದು ಚಾಲ್ತಿ ಖಾತೆ, ಬಂಡವಾಳ ಖಾತೆ ಮತ್ತು ತಪ್ಪು ಒಪ್ಪುಗಳು ಅಂತ. That is current account, capital account ಮತ್ತು error and omission. Current account ಅಂದ್ರೆ ಏನ್ ಬರುತ್ತೆ, Capital Account ಅಂದ್ರೆ ಏನ್ ಬರುತ್ತೆ? ಸೇಮ್ ನಮ್ಮ ಬಜೆಟ್ ಅಲ್ಲಿ ರೆವಿನ್ಯೂ ಮತ್ತು ಕ್ಯಾಪಿಟಲ್ ಇತ್ತು. ಇಲ್ಲಿ ರೆವಿನ್ಯೂ ಬದಲಾಗಿ ಏನಿರುತ್ತೆ? Current Account ಅಂತ ಇರುತ್ತೆ. ನೋಡೋಣ ಹಂಗಂದ್ರೆ ಏನಂತ ನೋಡೋಣ. ಎರರ್ ಅಂಡ್ ಒಮಿಷನ್ ಅಂತಂದ್ರೆ ಈಗ ನಮ್ ದೇ ಜಗತ್ತಿನ ಈಗ ನಮ್ಮ ದೇಶದಲ್ಲಿ ಡೇಟಾಗಳೆಲ್ಲ ಮಾಡಿದ್ರು ಮಾಡಿದ್ರು ಕೂಡ ಅಂಕಿ ಅಂಶಗಳು ಸರಿಯಾಗಿ ಒಂದ್ ಹೊಂದಿಕೆ ಆಗ್ತಿಲ್ಲ, ನಮ್ಗೆ ಡೌಟ್ ಬರ್ತದೆ ಕ್ಯಾಲ್ಕುಲೇಷನ್ ರೈಟ್ ಆರ್ ರಾಂಗ್ ಅಂತ. ಓಕೆ, ಅಂತ ಅಂಶಗಳನ್ನ ಏನ್ ಡೌಟ್ ಬರ್ತಿರ್ತಲ್ಲ ಅದನ್ನೆಲ್ಲ ನಾವು ಎಲ್ಲಿ ಇಟ್ಟಿರ್ತೀವಿ ಅಂದ್ರೆ ಇನ್ನೊಂದು ಅಕೌಂಟ್ ಮಾಡಿ ಎರರ್ ಅಂಡ್ ಒಮಿಷನ್ಸ್ ಅಲ್ಲಿ ಇಟ್ಟಿರ್ತೀವಿ. ಓಕೆ, ಇಷ್ಟು ನೂರು ಟ್ರೇಡ್ ಆಗಿದೆ ನಮ್ಮ ದೇಶದಲ್ಲಿ, ಬಟ್ ನಮಗೆ ಡೇಟಾ ಸಿಗ್ತಿರೋದು ಒಂದು ಎಪ್ಪತ್ತೆಂಬತ್ ನೈಂಟಿ ಟೂ ನೈಂಟಿ ತ್ರೀ ಮಾತ್ರ ಸಿಗ್ತಿದೆ. ಇನ್ನೊಂದು ಸೆವೆನ್ ಏಟ್ ಕ್ಯಾಲ್ಕುಲೇಷನ್ಸ್ ಯಾಕೋ ತಪ್ಪಾಗಿ ಕಾಣ್ತಾ ಇದೆ, ಎಕ್ಸಾಕ್ಟ್ ಕ್ಯಾಲ್ಕುಲೇಷನ್ ಅಲ್ಲ ಅಂತ ಅನ್ಸೋದು. ಅಂತ ಅಂಶಗಳನ್ನ ಏನ್ ಮಾಡ್ತಾರೆ, ಇನ್ನೊಂದು ಅಕೌಂಟ್ ಅಲ್ಲಿ ಇಡ್ತಾರೆ, ಅದನ್ನ ಎರರ್ ಅಂಡ್ ಒಮಿಷನ್ಸ್. ಯಾಕಂದ್ರೆ ನೂರು ನೂರ ನಲವತ್ತು ಕೋಟಿ ಜನ ಓಕೆ, ದೊಡ್ಡ ದೇಶ, ಅಂತಾರಾಷ್ಟ್ರೀಯ ನಾವು. ಆಮೇಲೆ ಇಲ್ಲಿ ಎಷ್ಟೋ ಟ್ರೇಡ್ ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ, ಕೆಲವರು ಲೈಸೆನ್ಸ್ ಇದ್ದಾರೆ, ಕೆಲವರು ಲೈಸೆನ್ಸ್ ಇದಿಲ್ಲ, ಹೌದು ತಾನೆ? ಅದು ಇಂಪೋರ್ಟ್ ನೀಟಾಗಿ ಬರುತ್ತಾ, ಲೀಗಲಿ ಬರುತ್ತಾ, ಅಥವಾ ತಪ್ಪು ದಾರಿಗಳಿಂದ ಬರುತ್ತಾ, ಎಲ್ಲ ನಮ್ಗೆ ಜಜ್ಮೆಂಟ್ ಸಿಗಕ್ ಆಗಲ್ಲ. ಓಕೆ, ಹಾಗಾಗಿ we have to go through some error and omissions ನಾವು ಸೆಪರೇಟ್ ಆಗಿರ್ತೀವಿ. ಬಟ್ ಮೇನ್ ನಾವು ಇದನ್ನೇನು ಎಕ್ಸಾಮಿಗೆ ಕೇಳಲ್ಲ, ಬಟ್ ಇದೆರಡು ಸ್ವಲ್ಪ ಗೊತ್ತಿಲ್ಲ, Current Account, Capital Account ಹಂಗಂದ್ರೆ ಏನು ಅಂತ ನೋಡೋಣ. ಸೊ ಈ ಚಾರ್ಟ್ ನ ನೋಟ್ ಮಾಡ್ಕೊಳ್ಳಿ, we will see. ಈ ಚಾರ್ಟ್ ನೋಟ್ ಮಾಡ್ಕೊಳ್ಳಿ. ಇಲ್ಲಿ Current Account ಇದೆ, ಅಲ್ಲಿ Capital Account ಇದೆ. ಓಕೆ, Current Account ಕಾಂಪೋನೆಂಟ್ಗಳೇನು, ಇದು ವಿಸಿಬಲ್ ಇನ್ವಿಸಿಬಲ್ ಅಂತ ಇದೆಲ್ಲ ಡೇಟಾ ತಗೊಳ್ಳಿ. ಇದೊಂದು ಚಾರ್ಟ್ ಗೊತ್ತಿದ್ರೆ ಆಲ್ಮೋಸ್ಟ್ ಬಿ ಒ ಪಿ ನಿಮ್ಗೆ ನೀಟಾಗಿ ಗೊತ್ತಿರುತ್ತೆ. ಈ ಕಾಂಪೋನೆಂಟ್ಗಳೇ ಕೇಳ್ತಾರೆ, it's part of current capital, ಅದು ಕಾಂಪೋನೆಂಟ್ಗಳೇ ಕೇಳ್ತಾರೆ. They will give some component, they will ask this belongs to which of the following. Okay, current ಅಲ್ಲಿ ಎರಡು, ವಿಸಿಬಲ್ ಇನ್ವಿಸಿಬಲ್. ಓಕೆ, ವಿಸಿಬಲ್ ಅಲ್ಲಿ ಗೂಡ್ಸ್, ಇನ್ವಿಸಿಬಲ್ ಅಲ್ಲಿ ಸರ್ವಿಸಸ್. ಆಮೇಲೆ ಇನ್ಕಮ್, ಇನ್ಕಮ್ಗಳಲ್ಲಿ ಅದು ಪ್ರಾಫಿಟ್ ಇರ್ಬೋದು, ಇಂಟ್ರೆಸ್ಟ್ ಇರ್ಬೋದು, ಡಿವಿಡೆಂಟ್ ಇರ್ಬೋದು. ಇನ್ನು ಟ್ರಾನ್ಸ್ಫರ್ಸ್ಗಳಲ್ಲಿ ರೆಮಿಟೆನ್ಸ್ ಇರ್ಬೋದು, ಡೊನೇಷನ್ ಇರ್ಬೋದು, ಗಿಫ್ಟ್ ಇರ್ಬೋದು. ಆಮೇಲೆ ಕ್ಯಾಪಿಟಲ್ ಅಲ್ಲಿ ಹೂಡಿಕೆಗಳು, ಸಾಲಗಳು ಮತ್ತು ಬ್ಯಾಂಕಿಂಗ್ ವ್ಯವಹಾರಗಳು. ಓಕೆ, ಹೂಡಿಕೆಗಳಲ್ಲಿ ನಿಮ್ಗೆ F D I, F I ಅಂತ ಎರಡು ಬರುತ್ತೆ. ಲೋನ್ಗಳಲ್ಲಿ ಎರಡು ಎರಡು ಬರುತ್ತೆ, ಒಂದು ಗೌರ್ಮೆಂಟ್ ತಗೊಳ್ಳೋ ಲೋನು, ಒಂದು ಪ್ರೈವೇಟ್ನವ್ರು ತಗೊಳ್ಳೋ ಲೋನ್. ಯಾಕಂದ್ರೆ ಇದು B O P, it's not about government, ಇದು ಎರಡೂ ಇರುತ್ತೆ ಡೇಟಾ ಇದರಲ್ಲಿ, ಪ್ರೈವೇಟ್ ಮತ್ತು ಗೌರ್ಮೆಂಟ್. ಸರ್ ಈಗ ನಾನೊಂದು ಮೊಬೈಲ್ ತಗೊಂಡೆ, ಫಾರಿನ್ ಇಂದ ತರಿಸ್ದೆ, ಇರುತ್ತಾ? ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಈಗ ಈ ಕಾಂಪೋನೆಂಟ್ಗಳನ್ನ ನೋಡೋಣ. Okay, current account, capital account ಅಲ್ಲಿ ಇರುವಂತ ಕಾಂಪೋನೆಂಟ್ಗಳು. ಫಸ್ಟ್ ವಿಸಿಬಲ್ ನೋಡೋಣ. ಅದರಲ್ಲಿ ಗೂಡ್ಸ್ಗಳು, ನಾವು ವಿದೇಶದಿಂದ ಏನೇನು ಇಂಪೋರ್ಟ್ ಮಾಡ್ಕೋತೀವಿ, ನಮ್ಮ ದೇಶದಿಂದ ಏನೇನು ಎಕ್ಸ್ಪೋರ್ಟ್ ಮಾಡ್ಕೋತೀವಿ, ಅದೆಲ್ಲವೂ ಯಾವ ಅಕೌಂಟ್ ಅಲ್ಲಿ ಬರುತ್ತೆ? ಗೂಡ್ಸ್ ಅಲ್ಲಿ ಬರುತ್ತೆ. Okay, so first goods. Sir ಇದು ಬರೀ ಇಂಪೋರ್ಟ್ ಎಕ್ಸ್ಪೋರ್ಟ್ ಎರಡು. ಓಕೆ, ನಾ ಈಗ ನಾವು ನಮ್ಮ ಒಂದ್ ವರ್ಷದ ಡೇಟಾ ತಗೊಂತೀವಿ, ಇಂಪೋರ್ಟ್ ಎಷ್ಟಾಗಿದೆ, ಎಕ್ಸ್ಪೋರ್ಟ್, ಇದರಲ್ಲಿ ಕರೆಂಟ್ ಅಕೌಂಟ್ಗೆ ಹೋಗಿ ವಿಸಿಬಲ್ ಅಲ್ಲಿ ನೋಟ್ ಮಾಡ್ತೀವಿ, ಇಷ್ಟು ಇಂಪೋರ್ಟ್ ಆಗಿದೆ, ಇಷ್ಟು ಎಕ್ಸ್ಪೋರ್ಟ್ ಆಗಿದೆ. ಓಕೆ, ಸೊ ಗೂಡ್ಸ್ ವಿಸಿಬಲ್ ಯಾಕಂದ್ರೆ we can ಯಾವುದೇ ಗೂಡ್ಸ್ ನಾವು ನೋಡ್ಬೋದಲ್ವಾ, table, chair, laptop, it's a tangible, ಕಾಣುತ್ತೆ ಕಣ್ಣಿಗೆ. ಓಕೆ, ಇನ್ನು ಕೆಲವೊಂದು ಇನ್ವಿಸಿಬಲ್, ಈಗ ಸಾಫ್ಟ್ವೇರ್ ಸರ್ವಿಸಸ್ ಕೊಟ್ಟಿದೆ ಸರ್ I T industry, ತೋರಿಸಿ ಅಂತಂದ್ರೆ, okay, so that is the thing. Some are invisible. Income, income ಎಷ್ಟು ನಾವು ನಂಬರ್ ತೋರಿಸಬಹುದು, that is not the thing, but services we can not show, right? Okay, then ಇಲ್ಲಿ ಸರ್ವಿಸಸ್ಗಳಲ್ಲಿ ಆಮೇಲೆ ಇನ್ಕಮ್. ಈಗ ನಮ್ಮ ದೇಶದವ್ರು ಎಲ್ಲೋ ಒಂದು ಹೂಡಿಕೆ ಮಾಡಿರ್ತಾರೆ, ನಮ್ಮ ದೇಶದವ್ರು ಜಪಾನ್ ಜರ್ಮನಿಯಲ್ಲಿ ಒಂದು ಕಂಪ್ನಿ ಸ್ಟಾರ್ಟ್ ಮಾಡಿರ್ತಾರೆ, ಆ ಕಂಪ್ನಿ ಲಾಭ ಬರುತ್ತೆ, that is the profit ಅಲ್ಲಿ ತಗೋತಾರೆ. ಓಕೆ, ನಮ್ಮ ದೇಶಕ್ಕೆ ಬಂತು ಅದು, ಹೌದಾ? ಸೊ ಬೇರೆದವ್ರು ನಮ್ಮ ದೇಶದಲ್ಲಿ ಹೂಡಿಕೆ ಮಾಡಿರ್ತಾರೆ, ನಮ್ಮ ನಮ್ಮಲ್ಲಿ ಲಾಭ ಅವ್ರಿಗೆ ಆಗುತ್ತೆ, ಅವ್ರಿಗೆ ವಾಪಸ್ ಕೊಡ್ತೀವಿ ನಾವು, that is the profit. ಬಡ್ಡಿ ನಮ್ಮವ್ರು ಸಾಲ ಕೊಟ್ಟಿರ್ತಾರೆ, ನಮ್ಮ ದೇಶನವ್ರು ಕೊಟ್ಟಿರ್ತಾರೆ, ಶ್ರೀಲಂಕಾಗೆ ಅನ್ಕೊಳ್ಳಿ, ನೇಪಾಳ ಅನ್ಕೊಳ್ಳಿ, ಅಥವಾ ನಾವೇ ನಾವೇ ತಂದಿರ್ತೀವಿ, ನಾವೇ ಕಟ್ತೀವಿ. So that is the interest. Dividend, dividend ಅಂದ್ರೆ ಏನ್ ನೀವೇ ಹೇಳಿ. ಡಿವಿಡೆಂಡ್ ಜಸ್ಟ್ ಪದದ ಅರ್ಥ ಹೇಳ್ಬಿಡಿ ಸಾಕು ನನ್ಗೆ. What the meaning of dividend? ಗೊತ್ತಿಲ್ಲ? ನಾನು ಹೇಳಿದಿನ ಹೇಳಿಲ್ವಾ? ಅಷ್ಟು ಹೇಳಿ. ಹೇಳಿದಿನ ಸಾಕು.
ಶೇರ್ ಮಾರ್ಕೆಟ್ ಅಲ್ಲಿ ಹೇಳಿದ್ದೆ. ಓಕೆ, ಶೇರ್ ಮಾರ್ಕೆಟ್ ಅಲ್ಲಿ ಹೇಳಿದ್ದೀನಿ, ಮತ್ತೆ I think budget time ಅಲ್ಲಿ ಹೇಳಿದ್ದೀನಿ ಅನ್ಸುತ್ತೆ. I didn't remember. Yes, budget time ಅಲ್ಲಿ ಹೇಳಿದ್ದೀನಿ. ಗೌರ್ಮೆಂಟ್ ಇನ್ವೆಸ್ಟ್ಮೆಂಟ್ ಡಿಸ್ಇನ್ವೆಸ್ಟ್ಮೆಂಟ್ ಮಾಡುತ್ತೆ, ಗೌರ್ಮೆಂಟ್ ಕೆಲವೊಂದು ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುತ್ತೆ, ಅದು ಬಂದಿರೋ ಲಾಭ ಅವ್ರಿಗೆ ವಾಪಸ್ ಕೊಡ್ತಾರೆ, ಅದನ್ನೇ ನಾವು ಡಿವಿಡೆಂಡ್ ಅಂತ ಕರಿತೀವಿ ಅಂತ. ಅಂದ್ರೆ ನೀವು ಈಗ ಫಾರಿನ್, ಈಗ ವಾಟ್ಸಪ್, ಎಲಾನ್ ಮಸ್ಕ್ ಕಂಪ್ನಿಗಳಲ್ಲಿ ನೀವು ಶೇರ್ ಇನ್ವೆಸ್ಟ್ ಮಾಡಿದ್ರಿ ಅನ್ಕೊಳ್ಳಿ, ಗಿಫ್ಟ್ ಸಿಟಿ ಥ್ರೂ, ಹಾಗೆ ಗುಜರಾತ್ ಅಲ್ಲಿ ಗಿಫ್ಟ್ ಸಿಟಿ ಇದೆ, ಇಂಟರ್ನ್ಯಾಷನಲ್ ಫಾರಿನ್ ಎಕ್ಸ್ಚೇಂಜ್ ಮಾಡ್ಬೋದು ನೀವು. ಅಲ್ಲಿ ನೀವು ಅಂದ್ರೆ ಹೂಡಿಕೆ ಮಾಡ್ಬೋದು. ಅಲ್ಲಿ ನೀವು ಹೂಡಿಕೆ ಮಾಡಿದ್ರಿ ಯಾವುದೇ ಒಂದು ವಿದೇಶಿ ಕಂಪ್ನಿಗೆ, ಆ ಕಂಪ್ನಿ ಪ್ರಾಫಿಟ್ ಮಾಡ್ತು, ಆ ಶೇರ್ ಹೋಲ್ಡರ್ಗಳಿಗೆ ಆ ಪ್ರಾಫಿಟ್ ನ ಹಂಚಿ ಕೊಡ್ತಾರೆ, ಅದನ್ನೇ ನಾವ್ ಏನಂತೀವಿ? Dividend. Okay, that is the dividend. ಗೊತ್ತಿಲ್ಲ ಅಂದ್ರೆ ನೋಟ್ ಮಾಡ್ಕೊಳ್ಳಿ ಅಲ್ಲೇ ನೀವು. Okay, profit gained by investment of shares. Okay, ನೀವು ಆ ಪ್ರಾಫಿಟ್ ನ ತಗೊಂತೀರಿ. ಈಗ ನೀವು ಸಿಂಪಲ್ ಇಂಡಿಯಾದೊಳಗೆ ಎಕ್ಸಾಂಪಲ್ ಕೊಡ್ತೀನಿ. ನೀವು ಒಂದು T C S company shares ಅಲ್ಲಿ ಇನ್ವೆಸ್ಟ್ ಮಾಡಿದ್ರಿ, ಕಂಪ್ನಿ ಒಂದು ಟೈಮ್ ಪೀರಿಯಡ್ ಆದ್ಮೇಲೆ ಅದು ಲಾಭ ಆಗಿದ್ರೆ ಅದನ್ನೆಲ್ಲ ಹಂಚ್ಕೊಳ್ಳುತ್ತೆ ನಿಮ್ ಜೊತೆಗೆ, ಪ್ರತಿಯೊಂದು ಶೇರ್ಗೂ ಇಷ್ಟಿಷ್ಟು ಡಿವಿಡೆಂಡ್ ಅಂತ ಕೊಡುತ್ತೆ ನಿಮ್ಗೆ. ಓಕೆ, ಪ್ರಾಫಿಟ್ ನ ಹಂಚ್ಕೊಳ್ಳೋದು ಶೇರ್ ಹೋಲ್ಡರ್ಗಳಿಗೆ ಮಧ್ಯೆ, ಅದನ್ನೇ ನಾವು ಡಿವಿಡೆಂಡ್ ಅಂತೀವಿ. ಓಕೆ, ನಿಮ್ಮದೇ ಕಂಪನಿ ಇದ್ರೆ ನೀವು ಪ್ರಾಫಿಟ್ ಮಾಡ್ಕೊಂತೀರಿ, ನೀವು ಬರೀ ಶೇರ್ ಹೋಲ್ಡರ್ ಆಗಿದ್ರೆ ಡಿವಿಡೆಂಡ್ ಇರುತ್ತೆ. ಓಕೆ, ನೀವು ಸಾಲ ಕೊಟ್ಟಿದ್ರೆ ಆ ಕಂಪನಿಗೆ ಬಡ್ಡಿ ಕೊಡ್ತಾರೆ. ಇದೆಲ್ಲವೂ ಇದರಲ್ಲಿ ಬರುತ್ತೆ, ಇನ್ವಿಸಿಬಲ್ Current Account. ಓಕೆ, ಇನ್ನು ಟ್ರಾನ್ಸ್ಫರ್ಸ್ಗಳು, ಟ್ರಾನ್ಸ್ಫರ್ಸ್ ಅಂದ್ರೆ ಈಗ ನಮ್ಮ ದೇಶದಿಂದ ದುಡಿಯಕ್ಕೆ ಹೋಗಿರ್ತಾರಲ್ಲ ಬೇರೆ ದೇಶ, ಅವರು ತಮ್ಮ ಫ್ಯಾಮಿಲಿಗಳಿಗೆ ಕಳಿಸ್ಕೊಡ್ತಾರೆ ದುಡ್ಡನ್ನ, ಅಥವಾ ತಮ್ಮ ರಿಲೇಟಿವ್ಗಳಿಗೆ ಕಳಿಸ್ಕೊಡ್ತಾರೆ. ಅದನ್ನ ನಾವ್ ಏನಂತ ಕರಿತೀವಿ? ರೆಮಿಟೆನ್ಸ್. ನೀವು ವಿದೇಶಕ್ಕೆ ಹೋದವ್ರದ್ದು ಬ್ರೈನ್ ಡ್ರೈನ್ ಆದ್ರೆ ಒಂದು ನೆಗೆಟಿವ್ ಆದ್ರೆ, ಅವರಿಂದ ಆಗಂತ ದೊಡ್ಡ ಪಾಸಿಟಿವ್ ಅಂದ್ರೆ ಇದು. ನಿಮ್ಗೆ ಗೊತ್ತಾ ಜಗತ್ತಲ್ಲಿ ಹೈ ಹೈಯೆಸ್ಟ್ ರೆಮಿಟೆನ್ಸ್ ಯಾವ ದೇಶದ್ದು? ಜಗತ್ತಲ್ಲಿ ಅಂದ್ರೆ ಜಗತ್ತಲ್ಲಿ ಹೈಯೆಸ್ಟ್ ರೆಮಿಟೆನ್ಸ್ ಕೊಡುವಂತಹ ದೇಶ ಯಾವ್ದು? ಅಂದ್ರೆ ರೆಮಿಟೆನ್ಸ್ ಯಾವ ದೇಶಕ್ಕೆ ಬರುತ್ತೆ ಜಗತ್ತಲ್ಲಿ, ಇಡೀ ವರ್ಲ್ಡ್ ಅಲ್ಲ? ಹ ಇಂಡಿಯಾ. ಅಂದ್ರೆ ಎಷ್ಟು ಜನ ವಿದೇಶಕ್ಕೆ ದುಡಿಯಕ್ಕೆ ಹೋಗಿದಾರೆ ಲೆಕ್ಕ ಇಡಿ ನೀವು. ಎಲ್ಲಿ ಹೋದ್ರು ಇಂಡಿಯನ್ ಸಿಗ್ತಾರೆ ನಿಮ್ಗೆ, ಯಾವುದೇ ದೇಶಕ್ಕೆ ಹೋಗಿ. ಓಕೆ, ಹೈಯೆಸ್ಟ್ ಇದು, ನಾನ್ ಸುಮ್ಮನೆ ಹೇಳ್ತಿಲ್ಲ, ನೀವು ಚೆಕ್ ಮಾಡಿ, ರಿಪೋರ್ಟ್ ಚೆಕ್ ಮಾಡಿ, ರಿಪೋರ್ಟ್ ಬಂದಿದೆ. ಹೈಯೆಸ್ಟ್ ರೆಮಿಟೆನ್ಸ್ ಇಡೀ ಜಗತ್ತಲ್ಲಿ ಇಂಡಿಯಾ ಎದ್ರಲ್ಲಿ ನಂಬರ್ ಒನ್ ಇದೆ, ಎಲ್ಲ ಗೊತ್ತಿರ್ಬೇಕು ನಿಮ್ಗೆ. ಪ್ರಿಲಿಮ್ಸ್ ಕ್ವಶನ್ಗಳು ಬಹಳ ಚಂದ ಅದು ಫ್ರೇಮ್ ಮಾಡಕ್ಕೆ. ಓಕೆ, ಮಿಲ್ಕ್ ಪ್ರೊಡಕ್ಷನ್ ಅಲ್ಲಿ ಯಾವ ದೇಶ ಹೈಯೆಸ್ಟ್ ಇದೆ? ಹಾ, ಅದೇ ತರ ರೆಮಿಟೆನ್ಸ್ ನಮ್ ದೇಶ ಫಸ್ಟ್ ಅಂತ ಗೊತ್ತಿರ್ಬೇಕು. ಇಂಡಿಯಾದಲ್ಲಿ, ಇಂಡಿಯಾ ಜಗತ್ತಲ್ಲಿ ಹೈಯೆಸ್ಟ್ ರೆಮಿಟೆನ್ಸ್ ಅಂದ್ರೆ ಇಂಡಿಯಾದಲ್ಲಿ ಯಾರು ಹೈಯೆಸ್ಟ್ ರೆಮಿಟೆನ್ಸ್ ತರ್ತಾರೆ ಅಂದ್ರೆ ಕೇರಳದವರೇ ತರೋದು. ಹೌದು, ಅದನ್ನು ಗೊತ್ತಿರಲಿ ನಿಮಗೆ. ಹೈಯೆಸ್ಟ್ ಈ ಜಗತ್ತಲ್ಲಿ ಯಾವ ದೇಶ ತರುತ್ತಂದ್ರೆ ಇಂಡಿಯಾ. ಇಂಡಿಯಾದಲ್ಲಿ ಯಾವ ರಾಜ್ಯ ತರುತ್ತಂದ್ರೆ ಕೇರಳ. ಕೆಲವೊಂದು ಯುನಿಕ್ನೆಸ್ ಇರುತ್ತೆ. ಆಮೇಲೆ ಡೊನೇಷನ್ ಹೋಗೋದು, ನಾನು ಹೇಳಿದ್ನಲ್ಲ, ಡೊನೇಷನ್ ಕೆಲವೊಂದು ದೇಶ ಕೊಡ್ತವೆ, ಕೆಲವೊಂದ್ಸಲ ತಗೊಂತೀವಿ, ಕೆಲವೊಂದ್ಸಲ ಬೇಡ ಅಂತ ಹೇಳ್ತೀವಿ. ಆಮೇಲೆ ಕೆಲವೊಂದು ಸಂಸ್ಥೆಗಳು ಕೊಡ್ತವೆ, ಅವಾಗ್ನು ಕೂಡ. ಗಿಫ್ಟ್ಗಳು, ಯಾರೇ ಗಿಫ್ಟ್ ಕೊಡ್ತಾರೆ ಅದು ಕೂಡ ಕೌಂಟ್ ಆಗುತ್ತೆ. ಸರ್, ಈಗ ಪ್ರೈಮ್ ಮಿನಿಸ್ಟರ್ ಅವ್ರಿಗೆ ಬೇರೆ ದೇಶಕ್ಕೆ ಹೋದಾಗ ಒಂದು ಗಿಫ್ಟ್ ಕೊಡ್ತಾರೆ, ಅದು ಕೌಂಟ್ ಆಗುತ್ತೆ ಅಂದ್ರೆ ಅವ್ರು ಬಂದು ಹೇಳ್ಬೇಕು ಸರ್ಕಾರಕ್ಕೆ. ಸರ್ಕಾರಕ್ಕೆ ಒಂದು ಬುಕ್ ಕೊಡ್ತಾರೆ ನಿಮ್ಗೆ. ನಾಳೆ ನೀವು ಗೌರ್ಮೆಂಟ್ ಆಫೀಸರ್ ಆದ್ರೆ ನಿಮ್ಗೊಂದು ರಿಜಿಸ್ಟ್ರಿ ಕೊಡ್ತಾರೆ.
ಅಥವಾ ನೀವು ಒಂದು ಗೋಲ್ಡ್ ತಗೊಂಡ್ರೆ, ಒಂದು ಕಾರ್ ತಗೊಂಡ್ರೆ, ಒಂದು ಬೈಕ್ ತಗೊಂಡ್ರು ಅಲ್ಲಿ ಮೆನ್ಷನ್ ಮಾಡ್ಬೇಕು ಗೊತ್ತಾ? ಇಲ್ಲ ಅಂದ್ರೆ ನಾಳೆ ರೈಡ್ ಆದಾಗ ಮಿಸ್ ಮ್ಯಾಚ್ ಆದ್ರೆ ಕೇಳಕ್ ಸ್ಟಾರ್ಟ್ ಮಾಡ್ತಾರ ಅವರು, ನೀನ್ ಯಾಕೆ ಬರ್ದಿಲ್ಲ ಇಲ್ಲಿ ಅಂತ. ಪ್ರತಿಯೊಂದು ಬರಿಬೇಕಲ್ಲಿ. ಪ್ರೈಮ್ ಮಿನಿಸ್ಟರ್ ಅವರು ಕೂಡ ಡೇಟಾ ಕೊಡ್ಬೇಕು. ಯಾಕೆ ನಮಗೊಂದು ವಾಚ್ ಗಿಫ್ಟ್ ಕೊಟ್ರು, ಅಥವಾ ನಮ್ದು ಏನೋ ಒಂದು ದೇಶದ ಗೋಲ್ಡ್ ರಿಲೇಟೆಡ್ ಏನೇ ಅವ್ರು ಗಿಫ್ಟ್ ಕೊಡ್ಲಿ, ಅದನ್ನ ತಂದು ನಾವು ಇಲ್ಲಿ ಮೆನ್ಷನ್ ಮಾಡ್ಬೇಕು. ಓಕೆ, ಈಗಿನ ಪ್ರಧಾನಿ ಅವ್ರು ಏನ್ ಮಾಡ್ತಾರೆ, ಆ ಗಿಫ್ಟ್ಗಳನ್ನೆಲ್ಲ ಮಾರ್ಬಿಡ್ತಾರೆ, ಫಸ್ಟ್ ಮಾರ್ಬಿಡ್ತಾರೆ. ಅದು ಪಿ ಎಂ ಫಂಡ್ ಏನೋ ಅಂತದಿದೆ, ಅದಕ್ಕೆ ಅಮೌಂಟ್ ಹಾಕ್ ಅಂದ್ರೆ ಇತ್ತು ನಾನೇನ್ ಮಾಡ್ಲಿ ಅಂತ ತಗೊಂಡು ಅಂತ. ಓಕೆ, ಪಟ್ ಅಂತ ಮಾತು. ಬಟ್ ಅವ್ರು ಏನಾರ ಮಾಡ್ಲಿ, ಮಾರ್ಲಿ ಅಥವಾ ಅವ್ರು ತಮ್ಮ ಹತ್ರನೇ ಇಟ್ಕೊಳ್ಳಿ, but they have to mention it. ಆ ಗಿಫ್ಟ್ಗಳನ್ನು ನಾವು ಎದ್ರಲ್ಲಿ ತಗೊಂತೀವಿ? ಇನ್ವಿಸಿಬಲ್ ಕರೆಂಟ್. ಇದು ದೇಶಕ್ಕೂ ಗಿಫ್ಟ್ ಕೊಡ್ಬೋದು ಅವರು, ವ್ಯಕ್ತಿಗಂತ ಹೇಳ್ತಿಲ್ಲ, ಸಂಸ್ಥೆಗಳಿಗೂ ಕೊಡ್ಬೋದು. ವ್ಯಕ್ತಿ, ಸಂಸ್ಥೆ, ದೇಶ, ರಾಜ್ಯ ಯಾರಿಗೆ ಕೊಡ್ಬೋದು, ಆಡಳಿತ ಯಾವ್ದಾರ ಸಂಸ್ಥೆಗಳಿಗೆ ಕೊಡ್ಬೋದು. ಸೊ ಇದೆಲ್ಲ ಗಿಫ್ಟ್, ಡೊನೇಷನ್, ರೆಮಿಟೆನ್ಸ್. ರೆಮಿಟೆನ್ಸ್ ಅರ್ಥ ಆಗಿದೆ ತಾನೆ? ಯಾ ಸಿಂಪಲ್. ಫಾರಿನ್ಗೆ ಏನ್ ದುಡಿಯಕ್ ಹೋಗಿದ್ರೆ ಅವ್ರು ದುಡ್ಡು ಕಳಿಸ್ತಾರಲ್ಲ, ಈಗ ಅವ್ರ ಫ್ಯಾಮಿಲಿ ಕಳಿಸ್ತಾರ ಅನ್ಕೊಳ್ಳಿ, ಎಸ್ ಅದು ಬರುತ್ತೆ. ನಮ್ಮವ್ರು ಏನ್ ಮಾಡ್ತಾರೆ, ಆ ಅಕೌಂಟ್ ಅವರು ಆ ಡಾಲರ್ ಅಲ್ಲಿ ಯು ಎಸ್ ಎ ಅಲ್ಲಿ ಯಾರೋ ಇದ್ದಾರೆ, ಅವರು ಡಾಲರ್ ರೂಪದಲ್ಲೇ ಕಳಿಸಿರ್ತಾರೆ. ಡಾಲರ್ ನಮ್ಮ ಹತ್ರ ಇಟ್ಕೊಂಡು R B I rupee convert ಮಾಡಿ ಅವರ ಫ್ಯಾಮಿಲಿಗಳಿಗೆ ಶಿಫ್ಟ್ ಮಾಡಿರುತ್ತೆ. ಓಕೆ, ಆಟೋಮೆಟಿಕ್ ಆಗುತ್ತೆ, ಅದೇನು ಅಲ್ಲಿ ಹೋಗಿ ಎಲ್ಲ ಡಿಲೇ ಏನೋ ಇರಲ್ಲ. ಓಕೆ, ಇದೆಲ್ಲ ಅಂಶಗಳು ಗೊತ್ತಿರಿ, ಇದು ಮರಿಬೇಡಿ. ಈ ಕಾಂಪ್ ಇದು ಒಂದು ಚಾರ್ಟ್ ಇದೆಯಲ್ಲ, ನಿಮಗೆ ಕ್ವಶನ್ ಕ್ಲಿಯರ್ ಮಾಡಕ್ ಅನುಕೂಲ ಆಗುತ್ತೆ. ಓಕೆ, then ನೀನ್ ಕ್ಯಾಪಿಟಲ್ ಕಡೆ ಬರ್ಬೇಕಂತಂದ್ರೆ ಇಲ್ಲಿ ಇನ್ವೆಸ್ಟ್ಮೆಂಟ್ಗಳು, ಹೂಡಿಕೆಗಳು, ಇಲ್ಲಿ F I I F D I ಅಂತ ಬರ್ತದೆ. ಇದನ್ನ ಡೀಟೇಲ್ ಆಗಿ ಹೇಳ್ತೀನಿ, ಎಫ್ ಐ ಎಫ್ ಡಿ ಅಂತ. ಎಫ್ ಐ ಅಂತಂದ್ರೆ ಇಲ್ಲಿ ಅವ್ರು ಏನೋ ಫಿಸಿಕಲಿ ಹೂಡಿಕೆ ಮಾಡಲ್ಲ, ಸುಮ್ನೆ ದುಡ್ಡು ಹಾಕ್ತಾರೆ, ದುಡ್ಡು ತೆಗಿತಾರೆ. ಎಫ್ ಡಿ ಐ ಅಂದ್ರೆ ಇಲ್ಲಿ ಅವರು ಫಿಸಿಕಲ್ ಅಸೆಟ್ಗಳಲ್ಲಿ, ಅವರು ಅಡ್ಮಿನಿಸ್ಟ್ರೇಷನ್ಗಳಲ್ಲಿ ದುಡ್ಡು. ಈಗ ಫಾರ್ ಎಕ್ಸಾಂಪಲ್ ಇವ್ರು ನೀವೊಂದು ಹೋಟೆಲ್ ತೆಗಿತೀರಿ ಬೆಂಗಳೂರಲ್ಲಿ ಅನ್ಕೊಳ್ಳಿ, ನೀವು ನೀವು ಒಂಥರ ಎಫ್ ಡಿ ಐ ಹಾಕ್ದಂಗೆ, ಅಂದ್ರೆ ನೀವು ಇಲ್ಲೇ ವಿತ್ ಇನ್ ಇಂಡಿಯಾನೇ ಹಾಕ್ತೀರಿ. ಓಕೆ, ಅಂದ್ರೆ ಹೋಟೆಲ್, ಬಿಲ್ಡಿಂಗು, ಅಡ್ಮಿನಿಸ್ಟ್ರೇಷನ್ ಅಲ್ಲೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಇರ್ತದೆ. ಬಟ್ ನಿಮ್ಮ ಹೋಟೆಲ್ಗೆ ಒಂದ್ ಸ್ವಲ್ಪ ದುಡ್ಡು ಕಮ್ಮಿ ಬಿದ್ದಿರುತ್ತೆ, ಇವ್ರು ದುಡ್ಡು ಹಾಕ್ತಾರೆ ಅದಕ್ಕೆ, ಬರೀ ದುಡ್ಡು ಹಾಕಿ ದುಡ್ಡು ತಗೊಂತಿರ್ತಾರೆ ಅಷ್ಟೇ ಅವರು. ಅದು ಪಾರ್ಟ್ ಆಫ್ ಎಫ್ ಐ ಹತ್ರ. ಇದು ಮೋಸ್ಟ್ ವಾಲಟೈಲ್. ನಿಮ್ ಹೋಟೆಲ್ ಸ್ವಲ್ಪ ಗಲಾಟೆ ಆದ್ರೂ ದುಡ್ಡು ವಾಪಸ್ ತಗೊಂಡ್ಬಿಡ್ತಾರೆ. ಓಕೆ, ಇದು ಹಾಟ್ ಮನಿ ಅಥವಾ ವೋಲ್ಟೈಲ್ ಮನಿ ಅಂತ ಕರೀತಾರೆ. ಇದನ್ನ ಹೇಳ್ತೀನಿ ಏನ್ ಡೀಟೇಲ್ ಆಗಿ. ಎಫ್ ಡಿ ಐ ಅಂದ್ರೆ ಒಂದ್ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ನಿಲ್ಲುತ್ತೆ. ಓಕೆ, ಈಗ ಅದಾನಿ ಅವರು ಬಾಂಗ್ಲಾದೇಶದಲ್ಲಿ ಎಫ್ ಡಿ ಐ ಮಾಡಿದ್ದಾರೆ ನೋಡಿ, ಕರೆಕ್ಟ್ ಆಗಿ ತಿಳ್ಕೊಳ್ಳಿ. ಅದಾನಿ ಅವರು ಬಾಂಗ್ಲಾದೇಶನಲ್ಲಿ ಅಲ್ಲಿ ರಿನ್ಯೂವೇಬಲ್ ಅದಾನಿ ಪವರ್ ಅಂತಿದೆ, ಅಲ್ಲಿ ಹೂಡಿಕೆಗಳು ಮಾಡಿದ್ದಾರೆ. ಹೌದಾ? ಅದಾನಿ ಅವರು ಎಲ್ಲ ಬಿಟ್ಟು ಬರಕ್ ಆಗಲ್ಲ, ಆದ್ರೆ ಅದಾನಿ ಪವರ್ ಅಲ್ಲಿ ಏನು ಹೂಡಿಕೆ ಮಾಡಿದ್ರಲ್ಲ ಶೇರ್ ಹೋಲ್ಡರ್ಸ್ಗಳು, ಅಲ್ಲಿ ಗಲಾಟೆ ನಡೆದಿನ ನೆಕ್ಸ್ಟ್ ಮಾರ್ಕೆಟ್ ಬಿತ್ತು ಅದಾನಿ ಪವರ್ದು. ಏನು ಅಲ್ಲಿರಂತ ಎಫ್ ಐ ಏನೈತಲ್ಲ, ನೀವು ಹೋಟೆಲ್ ಓಪನ್ ಮಾಡಿದ್ರಿ, ನೀವು ಎಫ್ ಡಿ ಐ ಇದ್ದಂಗೆ, ಇವ್ರು ಬರೀ ದುಡ್ಡು ಹಾಕಿದ್ರೆ ಇವ್ರು ಎಫ್ ಐ ಇದ್ದಂಗೆ. ಅದಕ್ಕೆ ಇಲ್ಲಿ ಅದಾನಿ ಅವರು ಎಫ್ ಡಿ ಐ ಹಾಕಿದ್ರು, ಅಲ್ಲಿ ಆ ಶೇರ್ ಅಲ್ಲಿ ಹಾಕಿರೋ ಜನ ಎಫ್ ಐ ತರ ಹಾಕಿದ್ರು. ಓಕೆ, ಅಲ್ಲೇನ ಗಲಾಟೆ ನಡೆದ್ರು ಪಟ್ ಅಂತ ಓಡ್ ಹೋಗಕ್ಕಾಗಲ್ಲ, ಬಟ್ ಇವ್ರು ಓಡ್ ಬರ್ತಾರೆ. ಅಂದ್ರೆ ವೊಲಟಾಲಿಟಿ ಎಲ್ಲಿ ಜಾಸ್ತಿ ಇದೆ, ಎಫ್ ಐ ಅಲ್ಲಿ ಇದೆ. ಯಾವಾಗ ಬೇಕಾವಾಗ ಇನ್ವೆಸ್ಟ್ ಮಾಡ್ತಾರೆ, ಯಾವಾಗ ಬೇಕಾವಾಗ ವಾಪಸ್ ಬರ್ತಾರೆ. ಸ್ವಲ್ಪ ಗಲಾಟೆ ಆದ್ರೂ ವಾಪಸ್ ಹೋಗ್ಬಿಡ್ತಾರೆ.
Getting? So F I F D I ಅಂದ್ರೆ ಸ್ವಲ್ಪ ಸ್ಟ್ಯಾಂಡರ್ಡ್ ಇರುತ್ತೆ. ಇದು ಇನ್ ಡೀಟೇಲ್ ನಾನು ಚಾರ್ಟ್ ಕೊಡ್ತೀನಿ, ಡೋಂಟ್ ಅಂದ್ರೆ ಅರ್ಥ ಆಗಲಿ. Foreign direct investment, foreign institutional investment ಅಂತ. Then ಲೋನ್ಗಳು ಸರ್, ಈಗ ಸರ್ಕಾರ ಲೋನ್ ತಗೊಳುತ್ತೆ ಅಥವಾ ಈ ಪ್ರೈವೇಟ್ನವರು ಲೋನ್ ತಗೋತ್ತೆ? ಎಸ್, ಎರಡು ತಗೊಂಡು. ಈಗ ಕಂ ಯಾವ್ದೋ ಕಂಪ್ನಿ ಓನರ್ಗಳು ಲೋನ್ ತಗೋಬಹುದು ಅಥವಾ ನಾವು ನಮ್ಮ ಸರ್ಕಾರನೇ ತಗೋಬಹುದು. ಸರ್, ನಮ್ಮ ಸರ್ಕಾರನೇ ಬೇರೆ ದೇಶಕ್ಕೂ ಕೊಡುತ್ತೆ, ನೇಪಾಳ, ಅದು ಕೂಡ ಕೌಂಟ್ ಆಗುತ್ತೆ Capital Account ಅಲ್ಲಿ. ನಾನು ಇಲ್ಲಿ ಹೇಳ್ತಾ ಇರೋದು ಒಂದೇ ಅಲ್ಲ, ಬರೀ ಇನ್ಕಮಿಂಗ್ ಅಲ್ಲ, ಔಟ್ ಗೋಯಿಂಗ್. ಓಕೆ, ಅದು ಕೂಡ ಕೌಂಟ್ ಆಗುತ್ತೆ. ನಮ್ಮ ದೇಶದ ಬಿಸ್ನೆಸ್ ಮ್ಯಾನ್ಗಳು, ಓಕೆ, ಈಗ ರಾಕೇಶ್ ಜುಂಜುನ್ವಾಲ ಈಗಿಲ್ಲ ಅವರು, ಬಟ್ ಅವ್ರ ಫ್ಯಾಮಿಲಿ ಅವ್ರು ಯಾರಾದ್ರೂ ಬೇರೆ ದೇಶದವರು ಸಾಲ ಕೊಟ್ರೆ ಕೌಂಟ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಓಕೆ, then ಅವರ ಬ್ಯಾಂಕಿಂಗ್ ಕ್ಯಾಪಿಟಲ್ಗಳು, ಓಕೆ, ಈಗ ಎನ್ ಆರ್ ಐ ಅಕೌಂಟ್ಗಳು ಅಂತ ಇರುತ್ತಲ್ಲ, ಅದು ಕೂಡ ಇದರಲ್ಲಿ ಕೌಂಟ್ ಆಗುತ್ತೆ. ಅಂದ್ರೆ ಹೌದು, ಅಲ್ಲಿ ಇನ್ಫ್ಲೋ ಆಗಿರ್ಬೋದು, ಔಟ್ಫ್ಲೋ ಆಗಿರ್ಬೋದು, ಇದೆಲ್ಲವೂ ಏನಿದೆ ಕರೆಂಟು ಕ್ಯಾಪಿಟಲ್. ಆಮೇಲೆ ಕನ್ವರ್ಟಿಬಿಲಿಟಿ ಬಂದಾಗ ಹೇಳ್ತೀನಿ, ಬಟ್ ನಿಮಗೆ ಒಂದ್ ಸದ್ಯಕ್ಕೆ ಇಷ್ಟೇ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಅದು ಹಂಗಂದ್ರೆ ಏನಂತ ಹೇಳ್ತೀನಿ. Current Account fully ಕನ್ವರ್ಟಿಬಿಲಿಟಿ ಇದೆ, Capital Account partially. Prelims ಮಸ್ತ್ ಕ್ವಶನ್ಗಳಿದು. Okay, current account fully convertibility, capital account partially convertibility ಇದೆ. ಸೊ ಈ ಕಾಂಪೋನೆಂಟ್ಗಳೆಲ್ಲ ಗೊತ್ತಿರಲಿ, ಸುಮ್ಮನೆ ನೋಡಿ. ಇನ್ವೆಸ್ಟ್ಮೆಂಟ್ಗಳು F D I F I ತರ, ಎಕ್ಸ್ಟರ್ನಲ್ ಬಾರೋಯಿಂಗ್ಗಳು, ಓಕೆ, ಇದೆಲ್ಲ ಐತಲ್ಲ ಸಾಲ ತಗೊಳ್ಳೋದು. ಓಕೆ, ಇಂಟರ್ನಲ್ ಬಾರೋಯಿಂಗ್ ಅಂದ್ರೆ ನಾವು ಆರ್ ಬಿ ಐ ಇಂದ ತಗೋತೀವಿ. ಓಕೆ, ಅಥವಾ ನಮ್ಮಲ್ಲೇ ಸೆಂಟ್ರಲ್ ಗೌರ್ಮೆಂಟ್ ಇಂದ ಸ್ಟೇಟ್ ಗೌರ್ಮೆಂಟ್ ತಗೋಬಹುದು. ಓಕೆ, ಸೊ ಆ ತರ ಬರುತ್ತೆ. Then external assistance, government borrowing, bilateral loans ಗಳೆಲ್ಲ ಬರುತ್ತೆ. Then trade ಇನ್ ಗೂಡ್ಸ್ಗಳು, ಅದು Current Account ಅಲ್ಲಿ, ವಿಸಿಬಲ್ ನಲ್ಲಿ, ಇನ್ವಿಸಿಬಲ್ ಅಲ್ಲಿ net factor income, investment income, non factor ಅದೆಲ್ಲ ಹೇಳ್ತೀನಿ ಇದೆಲ್ಲ. Then transfer of the payment, gift, remittance, grant.